ಪೇಜ್ ಅಲ್ಪಸಂಖ್ಯಾತ, ಹಾಂ, S C S T ಬಗ್ಗೆ ಚರ್ಚೆ ಇಲ್ಲ, ನೀರಾವರಿ ಬಗ್ಗೆ ಚರ್ಚೆ ಇಲ್ಲ,
total page ಎಷ್ಟಿದೆ? ಟೋಟಲ್ ಪೇಜ್ ಎಷ್ಟಿದೆ?
ರಿಜ್ವಾನ್.
ಕೃಷಿ ಬಗ್ಗೆ ಚರ್ಚೆ ಇಲ್ಲ. ಆದರೆ ಅಧ್ಯಕ್ಷರೇ, ಇವತ್ತು ಏನು ಒಟ್ಟು ಇವತ್ತ ಯಾವ ರೀತಿ ಇವತ್ತು ಅವರು ಶಿಕ್ಷಣ ಇಲಾಖೆಯಲ್ಲಿ ಆಯ್ದ ನೂರು ಉರ್ದು ಮಾಧ್ಯಮ ಶಾಲೆಗಳಿಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಮಾದರಿಯಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸುವುದು. ಅಧ್ಯಕ್ಷರೇ, ನಮ್ಮ ಕರ್ನಾಟಕ ಈ ರಕ್ಷಣೆ ಏನತ್ತಾರಲ್ರಿ, ಕನ್ನಡ ಅಭಿಮಾನಿ ಹೋರಾಟಗಾರರು ಎಲ್ಲಿ ಚಾದರ ಹೊಚ್ಕೊಂಡು ಮಕ್ಕೊಂಡ್ರ ಗೊತ್ತಿಲ್ಲ. ಒಂದು ಹಿಂದಿ ಬೋರ್ಡ್ ಎಲ್ಲಾದರೂ ಬರೆದ್ರೆ ಅದನ್ನ ಹೋಗಿ ಅಳಗಿಸುವಂಥ ಕೆಲಸ ಮಾಡ್ತಾರೆ. ಇವತ್ತು ನೂರು ಉರ್ದು ಶಾಲೆ, ಉರ್ದುದಿಂದ ಏನಾಗೋದಿದೆ ನಮ್ಮ ರಾಜ್ಯಕ್ಕೆ? ಒಂದೇ ಸಬ್ಜೆಕ್ಟ್ ಇರಲಿ, ಕನ್ನಡ ಕಲಿಯಬೇಕಲ್ರಿ ಅವರು. ಅವರು ಕನ್ನಡ ಕಲಿಲಾರ್ದೇ ಅವ್ರಿಗೆ ಒಂದು ನೂರು ಕೋಟಿ ರೂಪಾಯಿ. ಅಲ್ಲಿಂದ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಶಾಲೆ ಐ ಅರವತ್ತೆರಡು, ಮುಖ್ಯಮಂತ್ರಿಗಳ ಅಲ್ಪಸಂಖ್ಯಾತರ ಕಾಲನಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಕ್ರಿಯಾ ಯೋಜನೆ. ಆದರೆ ದಲಿತರದು ಹೋದ ವರ್ಷದ ಐದುನೂರ ಇಪ್ಪತ್ತೆರಡು ಕೋಟಿ, ಅದರಾಗ ಅದು ಮುಂದುವರೆದ ಕಾಮಗಾರಿ ಎರಡುನೂರ ಇಪ್ಪತ್ತೆರಡು ಕೋಟಿ ಕೊಡ್ತಿರು. ನಲವತ್ತೆರಡು ಸಾವಿರ ಕೋಟಿ ರೂಪಾಯಿ ಬಜೆಟ್ ಇರುವಂಥ ಕೇವಲ ಐದುನೂರು ಕೋಟಿ ರೂಪಾಯಿ ನೀವು ಪೂರ್ಣ ಮಾಡ್ಲಿಕ್ಕೆ ಒಂದು ವರ್ಷನಾಗ ಆಗಿಲ್ಲ. ಮದರಸಾಗಳಲ್ಲಿ ಧಾರ್ಮಿಕ ಶಿಕ್ಷಣದೊಂದಿಗೆ ಔಪಚಾರಿಕ ಶಿಕ್ಷಣ ಅಂದ್ರೆ ಏನ್ರಿ? ಧಾರ್ಮಿಕ ಶಿಕ್ಷಣ ಅವ್ರೇನಾದರೂ ಅಲ್ಲಿ ವಿಜ್ಞಾನ, ಗಣಿತ ಏನಾದರೂ ಕಲಿಸ್ತಾರ? ಅಲ್ಲಿ ಕಲಿಸೋದೇನು ಧರ್ಮದ್ದು, ಭಾರತದ ವಿರುದ್ಧ ಶರಿಯತ್ ಕಾನೂನು.
ಏ ಇದು ನೀವು ಪದೇ ಪದೇ ಆಕ್ಷೇಪ ಮಾತಾಡ್ಬೇಡ್ರಿ.
ಭಾರತ್ ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ತಾವು?
ಏನ್ ಭಾರತದ ವಿರುದ್ಧ ಅಂದ್ರೆ ಏನ್ರಿ?
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ?
ಏನ್ರಿ ಮಾತಾಡ್ತಾ ಇದ್ದೀರಿ?
ಮದರಸಾಗಳು ಏನು ಕಲಿಸ್ತಾರೆ?
ನ್ಯಾಯವಾಗಿ ಮಾತಾಡ್ರಿ.
ಭಾರತ್ ವಿರುದ್ಧ ಯಾಕೆ ಹೇಳ್ತೀರಿ ನೀವು?
ಬಾಯಿ ಬಂದಾಗೆ ಮಾತಾಡ್ತೀರಾ ನೀವು?
ದೇಶ ವಿರೋಧಿ
ಏ ಸುಮ್ನೆ ಇರ್ರಿ,
ಏ
ಚಟುವಟಿಕೆಗಳು ನಡೀತಾವಲ್ಲಿ
ಸುಮ್ನೆ ಇರ್ರಿ.
ವಿರುದ್ಧ ವಿರುದ್ಧ ಹೇಳ್ಬೇಡ್ರಿ ನೀವು.
ಬಾಯಿ ಬಂದಾಗೆಲ್ಲ ಮಾತಾಡಿದ್ರೆ
ಮದರಸಾಗಳ. ಅಧ್ಯಕ್ಷರೇ, ಇವತ್ತು
ವಿರುದ್ಧ ಅಂದ್ರೆ ಏನು?
ಏನ್ರಿ ಭಾರತದ ವಿರುದ್ಧ?
ಅಲ್ಲಿ ಭಾರತದ ವಿರುದ್ಧ,
ಆ ಏನ್ ಮಾತಾಡ್ತಾ ಇದ್ದೀರಿ ನೀವು?
ವಿರುದ್ಧ ಅಂದ್ರೆ ಏನು?
ಹಿರಿಯರಿದ್ದೀರಿ ಅಂತ ಬಾ ನಾವು ಮರ್ಯಾದೆ ಕೊಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ
ಹಿಂದೂ ಧರ್ಮದ ವಿರುದ್ಧ ಇವತ್ತು ಅಧ್ಯಕ್ಷರೇ
ಏನು ಮಾತಾಡಿ
ಇದೆಯೇನ್ರಿ?
ಇಂಥ
ಮಾನ ಮರ್ಯಾದೆ ಇದೆಯಾ?
ಏನು ಮಾತಾಡ್ತೀರಿ ನೀವು?
ಮಾನ ಮರ್ಯಾದೆ ಇದೆಯಾ ನಿಮ್ಗೆ?
ಒಂದು ಸಾವಿರ ಕೋಟಿ
ಸಭಾಧ್ಯಕ್ಷ, ಇದೆಲ್ಲ ಸಭಾಧ್ಯಕ್ಷ ಜಾತಿಗಳ ಹೆಸರು ಹೇಳುದು ಹೆಂಗೆ?
ಎತ್ಕೊಂಡು ಮಾತಾಡ್ತೀರ? ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ ಮಾತಾಡ್ತಾರೆ? ಏ ಮಾನ ಮರ್ಯಾದೆ ಇಲ್ಲದೆ ಇಲ್ಲಿ ಬಂದು ನಿಂತಿದ್ದೀರಲ್ಲ,
ಮದರಸಾಗಳು
ಅವಾಗೇ ಹೇಳಿದ್ರು
ಅಧ್ಯಕ್ಷರೇ,
ಆ ಏನ್ರಿ ಬೆಂಕಿ ಹಚ್ತೀರಾ?
ರಾಜಕೀಯದವರು ಅಷ್ಟೊತ್ತವರು ಅವೆಲ್ಲ ಅಣ್ತಮ್ಮಗಳು ಜ್ಯೇಷ್ಠರಿರೋರು ಅಂತ ರಾಜಕೀಯವರು ಒತ್ತು ಒತ್ತಿ ಹೇಳಿದ್ರು.
ಬೆಂಕಿ ಹಚ್ತೀರಾ? ಇಡೀ ಸಮಾಜಕ್ಕೆ ಬೆಂಕಿ ಹಚ್ತೀರಾ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಇದು ಮಾಡ್ಕೊಡ್ತೀರಾ ಸಮಾಜಕ್ಕೆ?
ನರೇಂದ್ರ ಮೋದಿ ಫೋಟೋ ಅಂತ ಹೇಳಿದ್ರು. ಆ ಹೃದಯ ವೈಶಾಲ್ಯತೆ ಇಲ್ಲದೆ ಹೋಯ್ತಲ್ಲ, ಹೃದಯ ವೈಶಾಲ್ಯತೆ ಇಲ್ಲದೆ ಹೋಯ್ತಲ್ಲ.
ಹಿಂದೂ ಮುಸ್ಲಿಂ ಜಗಳ ತಂದಿರ್ತೀರಾ? ಮಾನ ಮರ್ಯಾದೆ ಇದೆಯಾ ನೀವು? ನೀವು ಭಾರತದ ವಿರುದ್ಧ, ನೀವು ದೇಶದ್ರೋಹಿ.
ಮಾತೃಪೂಜೆ ದೇವಸ್ಥಾನ, ಮಸೀದಿ, ಅದೇನೋ ಮದ್ರಸ, ಚರ್ಚು, ಯಾಕೆ
ಯತ್ನಾಳ್ ದೇಶದ್ರೋಹಿ,
ಬಜೆಟ್ನ ವಿಷಯ
ಇವೆಲ್ಲ ಇಂಥ ಅನ್ಯಾಯ
ಯತ್ನಾಳ್
ಬದಲಲ್ಲಿ
ಇವೆಲ್ಲ?
ದೇಶದ್ರೋಹಿ.
ಹೃದಯ ವೈಶಾಲ್ಯತೆ ಇರ್ಬೇಕು ಸಭಾಧ್ಯಕ್ಷೆ.
ಇಂಥ ದೇಶದ್ರೋಹಿಗಳಿಗೆ ಮಾತಾಡಕ್ಕೆ ಯಾಕೆ ಅವಕಾಶ
ಏನ್ ಹೇಳಕ್ಕೆ
ಆಯ್ತು
ಮಾಡ್ಕೊಡ್ತೀರಾ?
ನಾವು ಒಂದು ಇದ್ಬೇಡ್ವಾ?
ಆಯ್ತು.
ಅಲ್ಲ, ಈ ದೇಶದ್ರೋಹಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಈ ತರ ಈ ತರ ಇದು ಇದು ಮಾನವೀಯತೆ ಇರ್ಬೇಕು ಸ್ವಲ್ಪನಾದ್ರೂ ಮಾನವೀಯತೆ ಇರ್ಬೇಕು,
ದೇಶದ ಸಾಮ್ರಾಜ್ಯವನ್ನು ಹಾಳು ಮಾಡ್ತಾ ಇದ್ದೀರಿ.
ನೋಡಿ, ಯತ್ನಾಳ್ ಬಜೆಟ್ ಬಗ್ಗೆ ಮಾತಾಡಿ.
ದೇಶದ್ರೋಹಿ ಯತ್ನಾಳ್, ದೇಶದ್ರೋಹಿ ಯತ್ನಾಳ್, ಈ
ಮಾನವೀಯತೆ ಇರ್ಬೇಕು ಸಭಾಧ್ಯಕ್ಷೆ.
ಯಾಕೆ?
ದೇಶದ ದ್ರೋಹಿ ಯತ್ನಾಳ್, ಇಂಥ ದೇಶದ್ರೋಹಿ.
ಈ ತರ ಎಲ್ಲ ಮಾಡಬಾರ್ದು. ಸೊ ವೆರಿ ಬ್ಯಾಡ್.
ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ನೋಡಿ, ಅದನ್ನ ನೋಡಿ, ಸಮಸ್ಯೆ
ಈ ದೇಶದ್ರೋಹಿಗೆ
ದೇಶಕ್ಕೆ ಬಾಯಿ
ಬಗೆಹರಿಸುವಂತ ಚರ್ಚೆ
ಯಾಕೆ
ಮಾಡ್ತಾ ಇದ್ದಾರೆ ಅವರು.
ಮಾಡಿ ನೀವು.
ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ಮನಸ್ಸಿನಲ್ಲಿ ತುಂಬುವಂತ ಕೆಲಸ
ಅಧ್ಯಕ್ಷ ಅಧ್ಯಕ್ಷ
ಈ ದೇಶದ್ರೋಹಿಗೆ ಮಾತನಾಡಕ್ಕೆ
ಮದ್ರಸಾಗಳಲ್ಲಿ.
ಅಧ್ಯಕ್ಷ ಅಧ್ಯಕ್ಷ
ಅವಕಾಶ ಯಾಕೆ ಮಾಡ್ಕೊಡ್ತೀರಿ?
ಇಲ್ಲ, ಮದ್ರಸಲ್ಲೇ ಕಲ್ತಿರ್ಬೋದಲ್ಲ.
ಅಧ್ಯಕ್ಷ,
ಅಧ್ಯಕ್ಷರೇ, ಅಲ್ಲಿ ಒಂದ್
ಇಲ್ಲಿ ಸಮಾಜ ಒಡೆಯಕ್ಕೆ
ಆಯ್ತು
ಒಂದು ಒಂದು ಒಂದು
ಕಡೆ
ಇವತ್ತು ಈ
ಒಂದು ನಿಮಿಷ, ಒಂದು ನಿಮಿಷ.
ಹೇಳಿದ್ರು ನಿನ್ನೆ, ಒಂದ್ ಕಡೆ
ಅಧ್ಯಕ್ಷ ಅಧ್ಯಕ್ಷ,
ಅಲ್ಲ ನೀವು
ಕುರಾನು, ಒಂದ್ ಕಡೆ ಇಲ್ಲ, ಒಂದ್ ಕಡೆ
ಇವರ ಸ್ನೇಹಿತರು ರೇಣುಕಾಚಾರ್ಯರವರು ನಿನ್ನೆ ಒಂದು ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು
ಅಲ್ಲ ಅವ್ರು ಯಾರ ಸ್ನೇಹಿತರಲ್ಲ.
ಒಂದ್ ಕಡೆ ಕುರಾನು,
ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ.
ಅಲ್ಲ, ಈ
ಒಂದ್ ಕಡೆ ಎ ಕೆ ಫೋರ್ಟಿ
ಪೇಟ ಹಾಕೊಂಡು
ದೇಶದ್ರೋಹಿ ಕೆಲಸ ಮಾಡಕ್ಕೆ,
ಏನಂತ ಕಲ್ಸೋದು?
ಪೇಟ ಹಾಕೊಂಡು ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ.
ಸಮಾಜ ಒಡೆಯೋದಕ್ಕೆ
ಹಿಂದುತ್ವವನ್ನ
ಅವಾಗ ಇವ್ರಿಗೆ ಇತಿರ್ಲಿಲ್ವಾ?
ಈ ಸದನ ಒಂದು
ಕಲ್ಸೋದು,
ಕಡ್ತದ ಬೆಲ್ಟ್ ಹಾಕೊಂಡು.
ಯತ್ನಾಳ್ಗೆ ಒಂದು ವೇದಿಕೆ ಆಗ್ಬೇಕಾ?
ಇವ್ರ ಸ್ನೇಹಿತರು ಒಂದು ಒಂದು ಫೋಟೋನ ಬಿಡುಗಡೆ ಮಾಡವ್ರೆ,
ಪ್ರಚೋದನೆ ಕೊಡೋದು,
ಅಲ್ಲ ಸಭಾಧ್ಯಕ್ಷ,
ಇದು ಕರ್ತದಿಂದ ತೆಗಿಬೇಕು ಅಧ್ಯಕ್ಷರೇ.
ರೇಣುಕಾಚಾರ್ಯರವರು ಒಂದು ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು ಎಲ್ಲೋಗಿ
ಪಾಕಿಸ್ತಾನದ ಚಟುವಟಿಕೆ
ಅಧ್ಯಕ್ಷರೇ, ಕರ್ತದಿಂದ ಇದು
ಬಿರಿಯಾನಿ ತಿಂತಿದ್ರು ಅಂತ.
ಮಾಡುವಂತ
ಬರೋಣ, ಒಂದ್ ನಿಮಿಷ ಬರೋಣ,
ತೆಗಿಬೇಕು.
ಸೇನೆಗಳು.
ಬಿರಿಯಾನಿ ತಿನ್ಬೇಕಾದ್ರೆ ಚೆನ್ನಾಗಿತ್ತು,
ಮದ್ರಸಾ ಬಗ್ಗೆ
ಅಧ್ಯಕ್ಷರೇ,
ಬರೋಣ
ಈಗ ಓಟ್
ಯತ್ನಾಳ್ ಅವ್ರು
ಇವತ್ತು
ಆಸೆಗೋಸ್ಕರ ಏನೇನೋ ಮಾತಾಡ್ತಾರೆ.
ಹೇಳಿರೋದು ಕರ್ತದಿಂದ ತೆಗಿಬೇಕು.
ಬರೋಣ, ಒಂದೇ ನಿಮಿಷ ಬರೋಣ.
ದಯಮಾಡಿ ಇಂಥ ಮಾತುಗಳನ್ನ ವಾಪಸ್ ತಗೋಬೇಕು. ಇಲ್ಲ
ಸಾಮರಸ್ಯವನ್ನು ಹಾಳು
ಆಯ್ತು,
ಅಧ್ಯಕ್ಷ, ಇದು ಖಂಡನಾರ್ಹ ಮಾತು,
ಮಾಡ್ತಕ್ಕಂಥ ರೀತಿಯಲ್ಲಿ ಯತ್ನಾಳ್ ಅವರು
ಹಂಡ್ರೆಡ್ ಪರ್ಸೆಂಟ್.
ಇದಕ್ಕೆ ಅವಕಾಶ
ಆಯ್ತು
ಮಾತನಾಡಿದ್ದಾರೆ.
ಸಂಸ್ಥೆಗಳು
ಕೊಡಬಾರ್ದು ನೀವು.
ಯತ್ನಾಳೇ ದೇಶದ್ರೋಹಿ,
ಇವ್ರು ಏನಾರ ಮಾತಾಡ್ಲಿ, ಇವ್ರು
ಅಧ್ಯಕ್ಷರೇ, ಇವತ್ತು ವಕ್ಫ್ ಸಂಸ್ಥೆಗಳು
ಯತ್ನಾಳ್
ಆಯ್ತು
ಮಾತಾಡ್ಬೇಕಾದ್ರೆ ಇವ್ರು ದೇಶದ್ರೋಹಿಗಳು ಅಂತ ಯಾಕೆ ಹೇಳ್ತಾರೆ?
ದೇಶದ್ರೋಹಿ, ಭಾರತದ ವಿರೋಧಿ ಯತ್ನಾಳ್.
ಯಾವ ವಕ್ಫ್ ಸಂಸ್ಥೆಯಲ್ಲಿ
ಇವ್ರ ಹತ್ರ ಏನ್ ಆಧಾರ ಐತೆ?
ನಾನು ನೋಡಿಲ್ಲ.
ಕರ್ತದಿಂದ ಇದು ತೆಗಿಬೇಕು
ಇವತ್ತ
ಏನ್ ಆಧಾರ
ಅಧ್ಯಕ್ಷರೇ.
ಹಿಂದೂ ರೈತರ
ಐತೆ ಹೇಳಿ ಕೇಳಿ, ಆಧಾರ ಕೇಳಿ ಅವ್ರನ್ನ.
ತಾವು
ಆಯ್ತು
ಇವತ್ತು
ದೇಶದ್ರೋಹಿಗಳು ಅಂತ ಹೇಳೋದಕ್ಕೆ ಏನ್
ಬ್ರಿಟಿಷರ್ ಏಜೆಂಟ್ ಯತ್ನಾಳ್,
ರಾಜನ್ ಜೊತೆ ಎರಡು ಸರಿ ಮಾಂಸ
ಆಧಾರ ಐತೆ ಇವ್ರ ಹತ್ರ?
ಈ
ಇವತ್ತು
ಚಿಲ್ಲರೆ ಭಾಷಣ
ಬ್ರಿಟಿಷರ್ ಏಜೆಂಟ್ ಯತ್ನಾಳ್ divide and
ಜಮೀನು,
ರಾಜಕೀಯ ಭಾಷಣ ಬಿಟ್ಬಿಟ್ಟು
rule ಮಾಡ್ತಕ್ಕಂಥ ಪಾಲಿಸಿ
ದೇವಾಲಯಗಳನ್ನ,
ಆಯ್ತು ರೀ, ಮತ್ತೆ ಮಿನಿಸ್
ಬಡ್ಜೆಟ್ ಮೇಲೆ ಭಾಷಣ ಮಾಡಿ ಕೇಳಿ ಅವ್ರಿಗೆ.
ಅಧ್ಯಕ್ಷರೇ,
ಶಾಲೆಗಳನ್ನ
ಮಿನಿ
ಚಿಲ್ಲರೆ ರಾಜಕಾರಣ, ಚಿಲ್ಲರೆ ರಾಜಕಾರಣ,
ಕರ್ತದಿಂದ ತಾವು ತೆಗಿಬೇಕಿದು.
ಅದರ ಅಭಿವೃದ್ಧಿಗೆ ಎರಡ್ನೂರ ಐವತ್ತು
ಚಿಲ್ಲರೆ ಭಾಷಣ ಬಿಡ್ರಿ,
ಸುಳ್ಳು ಹೇಳಕ್ಕೆ,
ಕೋಟಿ ರೂಪಾಯಿ.
ಬಡ್ಜೆಟ್ ಮೇಲೆ ಮಾತಾಡ್ರಿ ನೀವು.
ಪ್ರಚೋದನೆ ಮಾಡೋದಕ್ಕೆ, ದಾರಿ ತಪ್ಸಕ್ಕೆ, ಗೂಬೆ ಕೂರ್ಸಕ್ಕೆ ಯತ್ನಾಳ್
ಈ ರೀತಿ ಅಧ್ಯಕ್ಷರ ಅಷ್ಟೇ ಅಲ್ಲ,
ಬಿರಿಯಾನಿ ಬಿರಿಯಾನಿ ತಿಂದಿದ್ರಲ್ಲ ಹೋಗಿ, ಅವಾಗ ಚೆನ್ನಾಗಿರ್ಲಿಲ್ವಾ?
ಇಲ್ಲಿ ಬಂದು ಭಾಷಣ ಮಾಡ್ತಾ ಇರೋದು.
ಅಲ್ಪಸಂಖ್ಯಾತರ ಒಂದೂರ
ಕೆಲಸ
ಸುಳ್ಳು ಹೇಳ್ತಾ ಇರೋದು,
ಅರವತ್ತೇಳು
ಮಾಡೋದಿಲ್ಲ, ಬರೀತಾ ಇರೋದು
ದಾರಿ
ಹೋಗಿ ಬಿರಿಯಾನಿ
ವಸತಿ ಶಾಲೆ
ತಪ್ಸ್ತಾ ಇರೋದು,
ತಿಂದಿದ್ರಲ್ಲ ಅವಾಗ
ಕಾಲೇಜುಗಳಲ್ಲಿ
ಗೂಬೆ ಕೂರ್ಸಕ್ಕೆ ಇಲ್ಲಿ
ಚೆನ್ನಾಗಿರ್ಲಿಲ್ವಾ? ಅವಾಗ
ವ್ಯಾಸಂಗ ಮಾಡ್ತಿರುವಂತ
ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇದ್ದಾರೆ.
ಆಯ್ತಪ್ಪ, ಯಾಕೆ ನಿಲ್ತೀರಿ?
ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ
ದೇಶದ್ರೋಹಿ ಯತ್ನಾಳ್, ಈ ದೇಶದ್ರೋಹಿಯನ್ನು ನೀವು
ದೇಶದ್ರೋಹಿ ಅವರು.
ಕೌಶಲ್ಯ.
ಸಸ್ಪೆಂಡ್ ಮಾಡ್ಬೇಕು, ಸಸ್ಪೆಂಡ್ ಮಾಡ್ಬೇಕು ತಾವು.
ಅಧ್ಯಕ್ಷರೇ, ಇವತ್ತು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಇಲ್ಲಿ ದೇಶ ಒಡೆಯಕ್ಕೋಸ್ಕರ ಈ ವೇದಿಕೆಯನ್ನು ಉಪಯೋಗಿಸ್ಕೋತಾ ಇದ್ದಾರೆ
ನೀವು ಹಿಂದುಳಿದಂತ ಅಲ್ಪಸಂಖ್ಯಾತರ
ಯತ್ನ ಒಳ್ಳೆಯ
ಯತ್ನಾಳು.
ಶಾಲೆ ಕಾಲೇಜುಗಳ ಮಹಿಳಾ
ಅಧ್ಯಕ್ಷರೇ, ಕರ್ತದಿಂದ
ಅಧ್ಯಕ್ಷರೇ, ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು
ವಿದ್ಯಾರ್ಥಿನಿಯರಿಗೆ
ತಾವು ನೀವು ಮಾತನಾಡಿದ್ದನ್ನು
ಬಜೆಟ್ಗೆ ಸಂಬಂಧಪಟ್ಟಾಗೆ ಮಾತ್ರ
ಇಪ್ಪತ್ತೈದು
ತೆಗಿಬೇಕು,
ಮಾತಾಡಿ.
ಸಾವಿರ ವಿದ್ಯಾರ್ಥಿನಿಯರಿಗೆ
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಮೊದಲು
ಕರ್ತದಿಂದ ತಾವು ತೆಗಿಬೇಕು ಅಧ್ಯಕ್ಷರೇ.
ಆತ್ಮರಕ್ಷಣೆ, ಇದು ಆತ್ಮರಕ್ಷಣೆ ಅಲ್ಲ,
ದಯವಿಟ್ಟು ತಾವು ಮಾನ್ಯ ಅಧ್ಯಕ್ಷರೇ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಹಿಂದೂಗಳನ್ನ ತಾಲಿಬಾನ್ ಸೃಷ್ಟಿ ಮಾಡುವಂತ ವ್ಯವಸ್ಥೆಯನ್ನ
ಮಾನ್ಯ ಅಧ್ಯಕ್ಷರೇ,
ಮೊದಲು ಸಸ್ಪೆಂಡ್ ಮಾಡಿ
ಆಯ್ತು,
ಯತ್ನಾಳ್ ಆಡಿದ ಮಾತನ್ನು
ಅವ್ರಿಗೆ.
ಈ ಸರ್ಕಾರ ಮಾಡ್ತಾ ಇದೆ.
ಕಡತದಿಂದ ತೆಗಿಬೇಕು.
ಮಾನ್ಯ ಸಭಾಧ್ಯಕ್ಷ, ರಾಜನ್
ಮೊದಲು ಸಸ್ಪೆಂಡ್ ಮಾಡಿ,
ಮಾನ ಮರ್ಯಾದೆ ಇದ್ರೆ
ಮುಸ್ಲಿಂ
ಜೊತೆನೆ ಬಹಳಷ್ಟು
ಇಲ್ಲಿ
ಹೆಣ್ಮಕ್ಳನ್ನ
ಸರ್ತಿ ಮಟನ್ ಬಿರಿಯಾನಿ ತಿಂದವ್ರೆ.
ಸಮಾಜ ಒಡೆಯಕ್ಕೆ ನಿಂತಿರ್ತಕ್ಕಂಥ
ಆ ಮಟನ್ ಬಿರಿಯಾನಿ
ಆತ್ಮರಕ್ಷಣೆಯ ನೆಪದಲ್ಲಿ
ಯತ್ನಾಳು
ವಾಪರು ಸಾಬ್ರೆ, ಮತ್ತೆ
ಇವತ್ತು ಅಧ್ಯಕ್ಷರೇ,
ಅವ್ರಿಗಂತೂ ಮಾನ
ಓಕೆ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಮರ್ಯಾದೆ ಇಲ್ಲ, ಸಮಾಜದ ಬಗ್ಗೆ ಕಾಳಜಿ ಇಲ್ಲ, ದೇಶದ ಬಗ್ಗೆನೂ
ಹಂಗಾದ್ರೆ
ಈ ರಾಜ್ಯದಲ್ಲಿ
ಕೂಡ ಅವ್ರಿಗೆ ಯಾವುದೇ
ಕಂಕ್ಲೂಡ್ ಮಾಡಿ.
ಆಂತರಿಕ ಅಕ್ಷೋಭೆ
ರೀತಿಯ ಭಾವನೆ ಇಲ್ಲ. ಅವ್ರ ರಾಜ್ ಅವರ
ಆಯ್ತು, ಕಂಕ್ಲೂಡ್.
ಮನೆ ಮುಂದೆ ಬೃಂದಾವನ ಅಂತ ಡೈಲಿ
ರಾಜಕಾರಣಕ್ಕೋಸ್ಕರ ದೇಶಕ್ಕೂ ಬೆಂಕಿ ಹಚ್ತಾರೆ ಇವರು.
ದೇಶಕ್ಕೆ ಬೆಂಕಿ ಹಚ್ಚೋರು ಇವರು,
ಆಯ್ತು, ಕಂಕ್ಲೂಡ್ ಮಾಡಿ,
ದಯವಿಟ್ಟು ಮಾನ್ಯ
ಬೈಯೋದು ಯಾಕೆ
ದೇಶದ್ರೋಹಿ ಯಾವಾಗ
ಅಧ್ಯಕ್ಷರೇ,
ಕಂಕ್ಲೂಡ್ ಮಾಡಿ
ಬೆಂಕಿ ಹಚ್ಚೋರು ಇವರು.
ಅದರ
ತಾವು
ತಿಂದಿದ್ದನ್ನ ವಾಪಸ್ ಕೊಡ್ಲಿ
ಜೊತೆಗೆ
ಕಡತದಿಂದ ಅದು ತೆಗಿಬೇಕು.
ಹಂಗಾದ್ರೆ, ವಾಪಸ್ ಕಟ್ಲಿ ಹಂಗಾದ್ರೆ.
ಇವತ್ತು ಅಧ್ಯಕ್ಷರೇ,
ಒಂದೂವರೆ ಗಂಟೆ ಮಾತನಾಡಿದರೆ ಸಾಕು.
ರಾಜಣ್ಣ ಸಾಕ್ಷಿ, ರಾಜಣ್ಣ ಸಾಕ್ಷಿ,
ಏನು ಬೆಂಕಿ ಹಚ್ಚಿ
ಅವ್ರಿಗೆ ಲಗ್ನ ಆದ್ರೆ
ಹಂಗಾದ್ರೆ ರಾಜಣ್ಣರವ್ರೆ.
ಹೋಗ್ತೀರಾ
ಐವತ್ತು ಸಾವಿರ ರೂಪಾಯಿ
ಸರ್.
ಯತ್ನಾಳ್ ಅವರೇ?
ಅಂತ ಹೇಳ್ತಾರೆ ಅವರು.
ಆ ಯತ್ನಾಳ್
ಆಯ್ತು.
ಐವತ್ತು ಹಂಗಾದ್ರೆ ದಲಿತರಲ್ಲಿ ಬಡವರಿಲ್ವಾ?
ಯತ್ನಾಳ್ ಅವರೇ, ಏನ್ ಬೆಂಕಿ ಹಚ್ಚಿ ಹೋಗ್ತೀರೇನ್ರಿ? ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಹೋಗ್ತೀರಾ?
ಉಳಿದೆಲ್ಲ ಜನಾಂಗದಲ್ಲಿ ಬಡವರಿಲ್ಲ, ಅವ್ರಿಗೆ ಯಾಕೆ ಐವತ್ತು ಸಾವಿರ ರೂಪಾಯಿ ವಿವಾಹದಾಗ ಎದುರು ಕೊಡುದಿಲ್ಲ?
ಯಾವ ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ ನೀವು? ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ತಾವು ಕಡತದಿಂದ ಇದು ತೆಗಿಬೇಕು.
ಅವ್ರು ನಾಲ್ಕು ಸಲ ಮದುವೆ ಆಗ್ತಾರ, ಪ್ರತಿ ಸಲ ಮದುವೆ ಆಗಾಗ ಐವತ್ತೈವತ್ತು ಸಾವಿರ ಕೊಡೋದೇನ
ಯತ್ನಾಳ್ ಮೇಲೆ ನೀವು ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು, ನೀವು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು.
ಪ್ರತಿ ವರ್ಷ? ನೋಡ್ರಿ ಅಧ್ಯಕ್ಷರೇ, ಇವತ್ತ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ
ಕ್ಷಮೆ ಕೇಳಬೇಕು ಅಷ್ಟು ಯತ್ನಾಳ್. ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು, ಎಲ್ಲರದು ದಾರಿ ತಪ್ಸೋದು, ಸುಳ್ಳು ಹೇಳೋದು,
ಅವ್ರಿಗೆ
ಮಹಿಳಾ ಸಮೂಹ
ಗೂಬೆ ಕೂರ್ಸೋದು,
ಅವ್ರಿಗೆ
ಮಾಡಿರಿ.
ವಿವಾಹ ವ್ಯಕ್ತಿಗಳಿಗಾಗಿ ಐವತ್ತು ಸಾವಿರ ರೂಪಾಯಿ
ಸಮಾಜವನ್ನು ಇವ್ರು ರಾಜಕಾರಣಕ್ಕೋಸ್ಕರ ಹೊಡಿತೀರಾ? ಹಿಂದೂ ಮುಸಲ್ಮಾನ್ ಜಗಳ ಜಗಳ ತಂದು ಮಾಡ್ತಿರ್ತೀರಿ.
ಜನತಾದಳದಾಗ ಮುಸಲ್ಮಾನರು
ಅವ್ರ
ಇಡ್ತೀರಿ ನೀವು? ಈ ವೇದಿಕೆ ಎಲ್ಲರೂ ಒಗ್ಗೂಡ್ಸಕ್ಕಿರೋದು, ರಾಜ್ಯ ಮುಂದೆ ತಗೊಂಡು ಹೋಗಕ್ಕಿರೋದು.
ನಾಲ್ಕು ನಾಲ್ಕು ಲಗ್ನ ನಾಲ್ಕು ಲಗ್ನ ಆಗ್ತಾರಂದ್ರೆ ಐವತ್ತೈದು ಸಾವಿರ ಎರಡು ಲಕ್ಷ ಕೊಡ್ತೀರಾ?
ಯತ್ನಾಳ್ ಅಂತ ರಾಜಕಾರಣಿಗಳ
ಆ
ಏನ್ ಪ್ರಚೋದನೆ
ಇಲ್ಲಿ
ಜನತಾದಾಗಿದ್ದಾಗ ಟಿಪ್ಪು
ಮಾಡ್ತೀರಾ
ದ್ವೇಷದ ರಾಜಕಾರಣ,
ಸುಲ್ತಾನ್ ಜಯಂತಿನೂ ನಡೀತದೆ,
ಅಧ್ಯಕ್ಷರೇ?
ವಿಷದ ರಾಜಕಾರಣಕ್ಕೋಸ್ಕರ ಅಲ್ಲ ಈ ವೇದಿಕೆ.
ಮುಸಲ್ಮಾನರು ಓಲೈಕೆನೂ ನಡೀತದೆ.
ಓ ಎಂ ಬಿ ಪಾಟೀಲ್ರೆ,
ನೀವು ಮಾಡಿಲ್ಲ, ನನಗೆ
ಮಾನ ಮರ್ಯಾದೆ ಏನಾದ್ರು ಇದೆಯಾ ಯತ್ನಾಳ್ ಅವ್ರೆ?
ಟಿಪ್ಪು ಸುಲ್ತಾನ್ ಹಿಡಿದಲ್ಲ
ಗೊತ್ತಿಲ್ಲನ್ರಿ.
ಮಾನ ಮರ್ಯಾದೆ
ನೀವು
ಜನತಾದಳದಾಗಿದ್ದಾಗ
ಏನಾದ್ರು ಇದೆಯಾ?
ನಾನು
ಟಿಪ್ಪು ಸುಲ್ತಾನ್ ಜಯಂತಿನೂ ನಡೀತದೆ, ಮುಸಲ್ಮಾನರು
ಅಥವಾ ಎಲ್ಲ ಬಿಟ್ಟು ಬಂದಿದ್ದೀರಿ ಇಲ್ಲಿ?
ಛತ್ರಪತಿ ಶಿವಾಜಿ
ಓಲೈಕೆನೂ
ಮಾನ
ಮಹಾರಾಜರ ಕಡೆಗಡೆ,
ನಡೀತದೆ, ಬಿಜಾಪುರದಲ್ಲ
ಮರ್ಯಾದೆ ಇಲ್ಲದೆ ಎಲ್ಲ
ಶಿವಾಜಿ ಮಹಾರಾಜರ ಕಡೆಗಡಿದ್ದೇನೆ.
ಮುಸಲ್ಮಾನರು ಮರಿ ಮಕ್ಕಳು ಓಟ್ ಕೆಳಕ್ಕೂ ಆಗ್ತದೆ.
ಎಂ ಬಿ ಪಾಟೀಲ್ರಾಗ ಟಿಪ್ಪು ಸುಲ್ತಾನ್ ಹಿಡಿದಲ್ಲ.
ಅರೆ
ಬೆಂಕಿ ಹಚ್ಚೋರು ನೀವು.
ಅಧ್ಯಕ್ಷರೇ, ಈ ರೀತಿ ಒಂದು ಸಮುದಾಯವನ್ನು ಇಲ್ಲಿ ನಮ್ಮ ಆಸೆ ಇವ್ರು ಕೂತಾರೆ ಇಲ್ಲಿ ಕೆ ಜೆ ಜಾರ್ಜ್ ಅವರು
ಅಲ್ಲ, ಬೆಂಕಿ ಹಚ್ಕೊಂಡು ಇಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಎಲ್ಲ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಂದಿದ್ದಾರೆ.
ಯತ್ನಾಳ್ ಅವರೇ.
ಈ ವೇದಿಕೆಯನ್ನು ಯಾತಕ್ಕೋಸ್ಕರ ಬೆಳೆಸ್ತಾ ಇದ್ದಾರೆ ಇವರು?
ಅರೆ ಬರೇ ಜೈನ ಸಮುದಾಯಕ್ಕೆಲ್ಲ, ಸಿಖ್ ಸಮುದಾಯಕ್ಕೆ ಕೇಳ ಬರೇ ಎರಡು ಕೋಟಿ.
ಅಧ್ಯಕ್ಷ, ಸಸ್ಪೆಂಡ್ ಮಾಡಿ ಅವ್ರಿಗೆ, ಮೊದಲು
ಇವತ್ತ
ಎಲ್ಲ ಸಮುದಾಯದ
ಸಸ್ಪೆಂಡ್ ಮಾಡಿ ಅವ್ರಿಗೆ.
ನೋಡ ಅಧ್ಯಕ್ಷ, ಸಿಖ್ಖರಿಗೆ ಎರಡು ಕೋಟಿ, ಬೌದ್ಧರಿಗೆ ಒಂದು ಕೋಟಿ.
ಆಶೀರ್ವಾದದಿಂದ ನಾವು ಬಂದಿರೋದು.
ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧರ್ಮ ಶಿಕ್ಷಾ ಧರ್ಮ ಇದನ್ನ ತಗೊಂಡಂತ ಧರ್ಮ ದೀಕ್ಷೆ ತಗೊಂಡಂತ ಬೌದ್ಧ ಧರ್ಮಕ್ಕೆ ಬರೇ ಒಂದು ಕೋಟಿ, ಮುಸಲ್ಮಾನರಿಗೆ ನಾಲ್ಕೂವರೆ ಸಾವಿರ ಕೋಟಿ, ಜೈನರಿಗೆ ಬರೇ ನೂರು ಕೋಟಿ, ಕ್ರಿಶ್ಚಿಯನ್ರಿಗೆ ನಮ್ಮ ಜಾರ್ಜ್ ಬರೇ ಎರಡ್ನೂರ ಐವತ್ತು.
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಸಮುದಾಯ ಒಡೆಯೋ ಯಾವ ಮಾತು ಕೂಡ ಆಗ್ಬಾರ್ದು. ಹಿಂದೂ ಮುಸ್ಲಿಂ ಎಲ್ಲರೂ ನಮಗೂ ಓಟ್ ಹಾಕಿದ್ದಾರೆ. ಎಲ್ಲ ಸಮುದಾಯ ಆಶೀರ್ವಾದ ಪಡ್ಕೊಂಡು ನಾವು ಇಲ್ಲಿ ಬಂದಿರ್ತಕ್ಕಂಥದ್ದು. ಹಿಂದೂಗಳು ಓಟು ಕೂಡ ಪಡ್ಕೊಂಡು ಅವ್ರ ಆಶೀರ್ವಾದ ತಗೊಂಡು, ಮುಸಲ್ಮಾನರು ಓಟ್ ಪಡ್ಕೊಂಡು, ಎಲ್ಲಾ ಜಾತಿ ಓಟ್ ಪಡ್ಕೊಂಡು ಬಂದಿದ್ದೇವೆ.
ಓವೈಸಿ ಹೇಳಿದಾಗ
ಈ
ಯಾವ ರೀತಿ
ಫಸ್ಟ್ ವಿರೋಧ ಮಾಡಿ.
ಬಸನಗೌಡ ಪಾಟೀಲ್ ಯತ್ನಾಳು ಸಮಾಜ ಒಡೆಯುವ ಘಾತಕ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ.
ಈ ಬಜೆಟ್ ಏನಿದೆಯಲ್ಲ, ಈ ಬಜೆಟ್ ಕರ್ನಾಟಕದಲ್ಲಿ ತಾಲಿಬಾನ್ ಚಟುವಟಿಕೆ ಮಾಡಲಿಕ್ಕೆ
ಇವ್ರಿಗೆ ಮಾನ ಮರ್ಯಾದೆ ಎಲ್ಲ
ಓಕೆ, ಈ ರೀತಿ
ಪ್ರೋತ್ಸಾಹ ಕೊಡುವ ಬಜೆಟ್.
ಬಿಟ್ಟು ಸುಳ್ಳು ಹೇಳ್ತಕ್ಕಂಥ, ಪ್ರಚೋದನೆ ಮಾಡ್ತಕ್ಕಂಥ ಎಲ್ಲ ಕೆಲಸ ಯತ್ನಾಳ್ ಮಾಡ್ತಾ ಇದ್ದಾರೆ.
ಈ ಬಜೆಟ್ ಹಿಂದೂಗಳನ್ನ ಕೊಲೆ ಮಾಡಲಿಕ್ಕೆ ಆತ್ಮರಕ್ಷಣೆ ಮಾ ಏನು ಮಹಿಳೆಯರಿಗೆ ಪ್ರೋತ್ಸಾಹ ಕೊಡುವಂತ ಬಜೆಟ್.
ಅವ್ರಿಗೆ ನೀವು ಮುಕ್ತವಾದಂತ ಅವಕಾಶ ಕೊಟ್ರೆ ಈ ಸಮಾಜಕ್ಕೆ ಬೆಂಕಿ ಇಡ್ತಕ್ಕಂಥ ಕೆಲಸ
ಓಕೆ,
ಈ ಬಜೆಟ್ ಉರ್ದು ಶಾಲೆಗಳನ್ನು ಅಭಿವೃದ್ಧಿ ಮಾಡುವಂತದ್ದು, ಕನ್ನಡ ಶಾಲೆಗಳನ್ನು ಮುಚ್ಚುವಂತ ಬಜೆಟ್ಟು.
ಯತ್ನಾಳ್ ಮಾಡ್ತಾರೆ. ಮಾನ್ಯ ಅಧ್ಯಕ್ಷರೇ, ತಾವು ಇವ್ರು ಆಡಿರ್ತಕ್ಕಂಥ ಮಾತನ್ನು ಕಡತದಿಂದ ತೆಗಿಬೇಕು. ಇವರು
ಅದಕ್ಕೆ ಸನ್ಮಾನ್ಯ
ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಕು
ಇವರು ಕ್ಷಮೆ ಕೇಳ್ಬೇಕು,
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಆಯ್ತು,
ಇವತ್ತೇನು
ಕ್ಷಮೆ ಕೇಳ್ಬೇಕು.
ಕನ್ಕ್ಲೂಡ್.
ಇವರು ಒಂದೂವರೆ ಗಂಟೆಯಿಂದ ಮಾತಾಡಿದ್ದಾರೆ, ಕ್ಷಮೆ ಕೇಳ್ಬೇಕು ಅವರು.
ಸಿದ್ದರಾಮಯ್ಯನವರ ಬಜೆಟ್ ಏನಿದೆ, ಇದು ಬಜೆಟ್ ರೈತರ ಪರ ಇಲ್ಲ, ದೀನ ದಲಿತರ ಪರವಾಗಿಲ್ಲ,
ನಿನ್ನೆ ನಾವು ಮಾತಾಡುವಾಗ ಅರ್ಧ ಗಂಟೆ ಎದ್ದು ನಿಂತ್ಕೊಂಡಿಲ್ವಾ ಅವರು? ನಮ್ಗೆ ಮಾಡಕ್ಕೆ ಮಾತಾಡಕ್ಕೆ ಅವಕಾಶ
ಓಕೆ, ಕನ್ಕ್ಲೂಡ್,
ಹಿಂದುಳಿದ ವರ್ಗದ ಪರವಾಗಿಲ್ಲ.
ಮಾಡ್ಕೊಟ್ಟಿದ್ರ? ನಾವು ಯಾವ್ದಾದ್ರು ಪ್ರಚೋದನೆಕಾರಿಯಾಗಿ ಮಾತಾಡಿದ್ವಾ?
ಸ್ವತಃ ತಮ್ಮ ಸಮುದಾಯದವರಿಗೆ ಕುರಿ ಸತ್ರೆ
ಏನಿದು ಈ
ಕನ್ಕ್ಲೂಡ್.
ಮಾಡಿ ಅಧ್ಯಕ್ಷರೇ,
ತರ ಎಲ್ಲ ಅವ್ರು ಮಾತಾಡಿದ್ರೆ ಸುಮ್ನೆ
ಆಯ್ತು
ಒಂದು ಕುರಿ
ಕೂರಕ್ ಆಗೋದಿಲ್ಲ ಅಧ್ಯಕ್ಷರೇ.
ಬಂದ್ ಮಾಡಿ ಇದು ಎಲ್ಲ,
ಅಧ್ಯಕ್ಷರೇ ಇಪ್ಪತ್ತು ಸಾವಿರ ರೂಪಾಯಿ ಕೆಳಗೆ ಬೀಳುದಿಲ್ಲ.
ಅವ್ರಿಗೆ ಕೂರಿಸ್ಬೇಕು. ಅವ್ರು ಮಾತಾಡಿರ್ತಕ್ಕಂಥ
ಇದು ಎಲ್ಲ ನಾಟಕ ಬಂದ್ ಮಾಡಿ.
ತಮ್ಮ ಸಮುದಾಯದ ಬಗ್ಗೆ
ಅಕ್ಷತ ರಮ ಎಲ್ಲ ಮಾತುಗಳನ್ನು ಕಡತದಿಂದ ತೆಗಿಬೇಕು.
ಕುರಿ ಸಾಕೋರು ಎಲ್ಲಾ ಜಾತಿಯರು
ಅವ್ರು ಕ್ಷಮೆ
ಅಭಿಮಾನ ಇಲ್ಲ ಅವ್ರಿಗೆ.
ಸಾಕ್ತಾರೆ,
ಕೇಳ್ಬೇಕು, ಕ್ಷಮೆ
ಕೇವಲ
ಗೊಲ್ರು
ಸದನದಲ್ಲಿ ನಾಟಕ ಬಂದ್ ಮಾಡಿ
ಕೇಳ್ಬೇಕು.
ಮುಸ್ಲಿಂ
ಸಾಕ್ತಾರೆ,
ಇದು.
ತುಷ್ಟೀಕರಣ
ವಿಷದ
ನಾವು ಎಲ್ಲ ಕುರಿ
ಮಾಡಲಿಕ್ಕೆ
ರಾಜಕಾರಣ,
ಸಾಕ್ತಿವಿ. ಅದ್
ಆಯ್ತು, ಮಾತ
ಈ
ಯಾಕ್ರಿ ಹಂಗ್
ಮುಗಿಸಿ ಕನ್ಕ್ಲೂಡ್
ಅವರ
ರಾಜ್ಯದಲ್ಲಿ
ಬಡ್ಕೋತೀರಾ?
ಮಾಡಿ.
ದ್ವೇಷದ ರಾಜಕಾರಣ
ಈ ಬಜೆಟ್
ಏ ಕುರಿಗೆ ದುಡ್ಡು ಕೊಟ್ರೆ
ಅವ್ರ ಮನೆಯಲ್ಲಿ
ಪಾಕಿಸ್ತಾನ್ ಬಜೆಟ್,
ಸಿದ್ದರಾಮಯ್ಯನವ್ರ ಜಾತಿ
ಇಟ್ಕೊಳ್ಳಿ.
ಈ
ಓಕೆ,
ಒಬ್ರಿಗೆ ಕೊಡ್ತಾರ ಕುರಿ ಕುರಿ
ಬಜೆಟ್ ತಾಲಿಬಾನ್
ಅವ್ರಿಗೆ
ಸಮಾಜಕ್ಕೆ ಇದೆಲ್ಲ
ದುಡ್ಡ?
ಬಜೆಟ್,
ಚಿತ್ರಣ ಮಾಡ್ತಕ್ಕಂಥದ್ದು
ಪಾಕಿಸ್ತಾನ ಹೋಗಿ, ಅವ್ರ
ಎಲ್ಲಾ ಜಾತಿಗೂ ಕೊಡ್ತಾರೆ.
ಸರಿ ಇಲ್ಲ.
ಪಾಕಿಸ್ತಾನ್ಗೆ
ಈ ಬಜೆಟ್ ಹಲಾಲ್ ಬಜೆಟ್,
ಯತ್ನಾಳ್ ಅವರು ಕ್ಷಮೆ
ಸರಿ,
ಇದು
ಪಾಕಿಸ್ತಾನ್ಗೆ ಹೋಗಿ ನೀವು,
ಕೇಳ್ಬೇಕು.
ಹಿಂದೂ ವಿರೋಧಿ ಬಜೆಟ್.
ಯತ್ನಾಳ್
ಕನ್ಕ್ಲೂಡ್.
ನೀವು ಹೋಗಿ
ಅಲ್ಲ
ಅದಕ್ಕೆ ಇವತ್ತು
ಪಾಕಿಸ್ತಾನ,
ಅಧ್ಯಕ್ಷರೇ,
ಸಿದ್ದರಾಮಯ್ಯ ಅವರ ಈ ಬಜೆಟ್ ಅನ್ನ
ಕುರಿ
ಹೋಗಿ ಪಾಕಿಸ್ತಾನ್ಗೆ
ಸಂಪೂರ್ಣವಾಗಿ
ದುಡ್ಡು ಕುರಿ
ನೀವು.
ವಿರೋಧ ಮಾಡಿ ಈ ಬಜೆಟ್ಗೆ ಧಿಕ್ಕಾರ ಹೇಳಿ ನಾನು ಮಾತು ಮುಗಿಸ್ತೀನಿ.
ಸತ್ರೆ ಏನ್ ಒಂದ್ ಜಾತಿ ಕೊಡ್ತಾರೆ ಕುರಿ ಸಾಕರು?
ತಮ್ಮ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ಎಲ್ಲಾ ಜಾತಿಯರು ಸಾಕ್ತಾ ಇದ್ದಾರೆ ಕರ್ನಾಟಕದಲ್ಲಿ ಕುರಿಗಳನ್ನ.
ಓಕೆ, ಕೂತ್ಕೊಳ್ಳಿ ಈಗ.
ಅವ್ರ ಮಾತ್ ಅವ್ರು
ಮೊದಲು ಮೊದಲು
ರೈಮ್
ಮಾತಾಡಿರೋದನ್ನ ಕರ್ತವ್ಯ.
ಮಾಡಿ ಸರ್ ಅಧ್ಯಕ್ಷ.
ರೈಮ್ ರೈಮ್ ಮಿನಿಸ್ಟರ್ ಕೂತ್ಕೊಳ್ಳಿ ಈಗ. ಈಗ ಒಂದ್ ಸೆಕೆಂಡ್ ಆಸಿಫ್, ಆಸಿಫ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ರಾಯ್ ರೆಡ್ಡಿ ಅವರೇ, ರಾಯ್, ಒಂದ್ ಸೆಕೆಂಡ್
ಸಭಾಧ್ಯಕ್ಷರೇ, ನಮ್ಮ ಯತ್ನಾಳ್ ಅವರು ಇಷ್ಟೆಲ್ಲ ಹೇಳ್ತಾರೆ, ಅವ್ರು ಜನತಾದಳದಾಗಿದ್ರು.
ಬೇಡ.
ಆ ಜನತಾದಳದಾಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ಮಾಡ್ಯಾರ,
ಈಗ ಈಗ
ಮುಸ್ಲಿಂ ವಿರೋಧಿ ಮಾತುಗಳು.
ಮಾಡಿರ ಇಲ್ಲೋ?
ಈಗ ನೋಡಿ,
ನಾವು ಮಾಡಿದ್ದೀವಿ,
ಅಲ್ಲ ಅಲ್ಲ, ಟಿಪ್ಪು ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿಲ್ಲ.
ವೇಟ್ ವೇಟ್.
ನಾವು ರಾಣಾ ಪ್ರತಾಪ್ ಜಯಂತಿ ಮಾಡಿದ್ದೀವಿ.
ರೆಕಾರ್ಡ್ ಅದಾವ್ರಿ ಎಲ್ಲವೂ.
ಕೂರ್ರಿ, ಸಾಕು, ಗೊತ್ತು
ನೀವು
ನಿಮ್ಮಂಗ
ನಿಮ್ ರಾಜಕಾರಣ ಗೊತ್ತು, ಕೂರ್ರಿ
ಜನತಾದಳದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ಮಾಡಿರಿ, ಮದರ್ಸಾಕ್ಕೂ
ಈಗ
ಕೂರ್ರಿ.
ಹೋಗಿರಿ,
ಎಂ ಬಿ ಪಾಟೀಲ್ ಅವರೇ,
ಮಾನ ಮರ್ಯಾದೆ ಇಲ್ಲದೆ ಎಲ್ಲ ಬಿಟ್ಟು ಬಂದಿದ್ದೀರಿ
ಹೋಗಿಲ್ಲ.
ಮಕ್ಕಮಲ್ ಟೋಪಿನೂ ಹಾಕಿರಿ.
ಟೋಪಿ ಟೋಪಿ
ಸಮಾಜಕ್ಕೆ.
ಮಿನಿಸ್ಟರ್ಸ್ ಇಲ್ಲಿ ಕೇಳಿ, ನೀವು ಮೆ- ಇಲ್ಲಿ ಕೇಳಿ, ಬೇರೆಯವ್ರು ಮಾತಾಡ್ಬೇಕಾ?
ಹಾ,
ಎಂ ಬಿ ಪಾಟೀಲ್, ಬೇರೆಯವ್ರು ಮಾತಾಡ್ಬೇಕಾ ಬೇಡವಾ? ಮುಖ್ಯಮಂತ್ರಿ ಉತ್ತರ ಕೊಡ್ಬೇಕಾ ಬೇಡವಾ? ಬಿಲ್ ಅದನ್ನ ಆಯ್ತು, ಓಕೆ.
ಸ್ಪೀಕರ್ ಆಗಿ ಮುಸ್ಲಿಂ ವಿರೋಧಿ ಮಾತುಗಳನ್ನ ತೆಗಿಸ್ಬೇಕು ಕಡತದಿಂದ.
ನಾನೀಗ ನಾನು ಮಾತಾಡ್ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಆಮೇಲೆ ಮದರ್ಸಾ ಬಗ್ಗೆ ಅದೆಲ್ಲ ಅವ್ರಿಗೆ
ನನಗೆ ಇಲ್ಲದ್ರೆ
ಆಯ್ತು.
ಮಾತಾಡಿದ್ದನ್ನ ತೆಗೀರಿ ಅದನ್ನ.
ಏನಾಗುತ್ತೆ?
ಈಗ Asif, okay, Asif, sit down.
ನಿನ್ನೆ ನಿನ್ನೆ
Asif said sit down.
ನಂದು ಯಾವುದೇ
ಬ್ರದರ್ಹುಡ್ ಬಗ್ಗೆ ವಿರೋಧ
ನಾ ಹೇಳಿ
ಭಾಷಣ
ಮಾತಾಡಿದ್ರಿ.
ಮದರ್ಸಾದಾಗ
ಆಯ್ತಪ್ಪ,
ತೆಗೆಯೋ
ಶಿಕ್ಷಣ ಒಳ್ಳೆ
ನೀವು ನೀವು ಮಾತಾಡ
ಅವಶ್ಯಕತೆ ಇಲ್ಲ.
ಕೊಡ್ಲಿ,
ಆಗ್ತದ?
ನಾ ಹೇಳಿದ್ದಕ್ಕೆ ನಾ
ಅದನ್ನ ಮದರ್ಸಾದಾಗ ಅಭಿವೃದ್ಧಿ ಮಾಡ್ಲಿ ಅಂತ ಹೇಳಿ.
ಆಯ್ತು, ರೆಡಿ, ವೇಟ್.
ಬದ್ಧನಾಗಿದ್ದೇನೆ.
ಆ
ಯಾವುದೇ ಶಿಕ್ಷೆಗೂ ನಾ
ಅಲ್ಲ, ಎಲ್ಲ ಮಾಡಿರ್ ಬಿಡ್ರಿ,
ಆಯ್ತು ನೋಡಿ, ಈಗ ಆಯ್ತು,
ತಯಾರಾಗಿದ್ದೇನೆ. ಯಾವುದೇ ಪರಿಸ್ಥಿತಿಯಲ್ಲಿ ಅಧ್ಯಕ್ಷರು
ಎಲ್ಲ ಮಾಡಿಬಿಡ್ರಿ.
ಮಾತಾಡಿದ್ರಲ್ಲ ಯತ್ನಾಳ್ ಅವರೇ, ತಾವು ಮಾತಾಡಿದ್ರಿ.
ಒಂದು ಶಬ್ದನೂ ನಾನು ತೆಗಿಬಾರ್ದು. ಇದು ನನ್ನ ವಿನಂತಿ.
ಈಗ ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ? ಈಗ ನಾನು ಹೇಳ್ ಕೇಳಿ, ಬಜೆಟ್ ಬಗ್ಗೆ ಡಿಸ್ಕಷನ್ ನಡೀತಾ.
ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಕು, ಎಲ್ಲ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಧ್ಯಕ್ಷರೇ.
ಪ್ಲೀಸ್ ಆಸಿಫ್ ಕೂತ್ಕೊ. ಆಯ್ತು ಆಯ್ತು, ಮತ್ತೆ ಮಾತಾಡ ಮಾತಾಡಿ. ಶ್ರೀನಿವಾಸ್ ಕೂತ್ಕೊಳ್ಳಿ. ರೆಡಿ ಪ್ಲೀಸ್. ಆಯ್ತು, ಬೇಡ ನೋಡಿ,
ಜನಾಂಗದ ಬಗ್ಗೆ, ಒಂದ್ ಧರ್ಮದ ಬಗ್ಗೆ ವಿರೋಧವಾಗಿ ಮಾತಾಡಬಾರ್ದು.
ಆಯ್ತು, ನಾನು ಮಾತಾಡ್ತೇನೆ ಅದನ್ನು. I talk it, ನಾನು ಮಾತಾಡ್ತೀನಲ್ಲ.
ಅದು ನೀವು ಸ್ಪೀಕರ್ ಇದ್ದಾಗ ಮುಸ್ಲಿಂ ವಿರೋಧಿ ಆಗಬಾರ್ದು,
ಆಯ್ತು, I know that, I know that. ಈಗ ನಾನು ಎಲ್ಲಿ ಕೇಳಿ, ಬಜೆಟ್ ಬಗ್ಗೆ ಡಿಸ್ಕಷನ್ ಇವತ್ತು ನಡೀತಾ ಇದೆ.
ಗೊತ್ತಾಯ್ತಾ?
ಓಕೆ, ಬರೀ ರಾಯರೆಡ್ಡಿ ಅವರೇ, ಓಕೆ,
ನಲ್ಲಿ
ಅಧ್ಯಕ್ಷರೇ, ಒಂದ್ ನಿಮಿಷ.
ಒಂದ್ ಒಂದ್ ಸೆಕೆಂಡ್, ಒಂದ್ ಒಂದ್ ಸೆಕೆಂಡ್
ಅದಕ್ಕೆ ದಯವಿಟ್ಟು ಆ ಕಡ ಅವನ್ನೆಲ್ಲ ಕಡತಗಳಿಂದ ತೆಗೆಸಿ ತೆಗೆಸಿ ಅದನ್ನ ಮುಸ್ಲಿಂ ವಿರೋಧಿ ಇವನ್ನೆಲ್ಲ ತೆಗೆಸಿ.
ಆಯ್ತು, ನಾನು ಹೇಳ್ತೇನೆ, ನನ್ಗೆ ಗೊತ್ತಿದೆ ಅಂತ ತೆಗಿಸ್ಬೇಕಂತ. ಕೂತ್ಕೊಳ್ಳಿ ಈಗ. ಆಯ್ತು, you sit down. ನೀವು ರೇವಣ್ಣ ಅವರೇ, ಈಗ ನಾನು ಎಲ್ಲ ಸದಸ್ಯರಿಗೆ ಹೇಳೋದಿಷ್ಟೇ, ಬಜೆಟ್ ಬಗ್ಗೆ ನಾವು ಮಾತಾಡ್ತೇವೆ. ಬಜೆಟ್ ನಲ್ಲಿ ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ. ಅದು ನಮ್ಮ ಎಲ್ಲರ ಉದ್ದೇಶ ಏನು? ವಿಶ್ವಾಸ ಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ, ಬಲಿಷ್ಠ ಭಾರತ, ಅದು ನಮ್ಮೆಲ್ಲರ ಮುಖ್ಯ ಗುರಿ ಇವತ್ತು ಆಗ್ಬೇಕಾಗ್ತದೆ. ಸೊ ನಮ್ಮ ಸಮಾಜದಲ್ಲಿ ನಾವು ವಿಶ್ವಾಸ ಬೆಳೆಸ್ ಆಯ್ತು ಆಯ್ತು, ಅದ್ರ ಬಗ್ಗೆ ಉತ್ತರ ಕೊಡ್ತಾರಲ್ಲ ಮುಖ್ಯಮಂತ್ರಿ, ಉತ್ತರ ಕೊಡ್ತಾರೆ, ಉತ್ತರ ಕೊಡ್ತಾರಲ್ಲ, ಆಯ್ತು, ಉತ್ತರ ಕೊಡ್ತಾರೆ, ಅದ್ರ ಬಗ್ಗೆ ಮುಖ್ಯ ಉತ್ತರ ಕೊಡ್ತಾರೆ.
ಕೋಮಿಗೆ ಹಣ ಕೊಡುವುದು, ದಲಿತರ ಎಲ್ಲ ಹಣ ಡೈವರ್ಟ್ ಮಾಡುವುದು, ಹಿಂದುಳಿದವರಿಗೆ ಹಣ ಇಲ್ಲ. ಯಾವ
ಕೂತ್ಕೊಳ್ಳಿ ಈಗ.
ತಾಲಿಬಾನಿ ತಾಲಿಬಾನಿಗೆ ಯಾಕೆ ಕೊಟ್ರು?
ಆಯ್ತು ಆಯ್ತು, ರಾಯರೆಡ್ಡಿ ಅವರೇ, why are why you want answer now and then?
ಇಂಡಿಯನ್ ಗವರ್ಮೆಂಟ್ ನೋಡಿ, Bharat ಸರ್ಕಾರ ಭಾರತ್ ಸರ್ಕಾರ ಎರಡ್ನೂರು ಕೋಟಿ ರೂಪಾಯಿ ತಾಲಿಬಾನಿ ಕೊಟ್ಟಿದೆ.
ಯಾಕೆ ಉತ್ತರ ಕೊಡ್ಬೇಕೀಗ? ಆಯ್ತು, ಅದ್ರಲ್ಲಿ ಗೊತ್ತಿದೆ, ಅದೀಗ ಚರ್ಚೆ ಬೇಡ, ಕೂತ್ಕೊಳ್ಳಿ ಈಗ.
ಅದು ಮದರ್ಸಾ ಮೇಂಟೆನೆನ್ಸ್ಗೆ.
ಅದು ಹೇಳಿದ್ರಲ್ಲ ನೀವು, ಮತ್ತೆ ಮತ್ತೆ ಯಾಕೆ ನೀವು ಹೇಳ್ತೀರಿ?
Can I give can I give sir?
You already told. ಒಮ್ಮೆ ಕೂತ್ಕೊಳ್ಳಿ, ಸುಮ್ಮನೆ ಅವ್ರು ಮಾತಾಡೋದು ನಿಮ್ಮ ಮನೆಯಲ್ಲಿ ಮಾತಾಡ ಮಾತಾಡೋದು ಆಗ್ತದ?
ಮತ್ತೆ ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು. ಮೋದಿ ಅವರೇ ಮೋದಿ ಅವರೇ
ರಾಯರೆಡ್ಡಿ ಅವರೇ,
ಬಲೂಚಿಸ್ತಾನ್
ಮುಸ್ಲಿಮರಿಗೆ ತಾಲಿಬಾನಿ
ರಾಯರೆಡ್ಡಿ ಅವರೇ,
ಮೂವ್ಮೆಂಟ್ಗೆ ಫಸ್ಟ್ ದುಡ್ಡು ಕೊಟ್ಟದ್ದು
ಕೊಟ್ಟಿದೆ.
ರಾಯರೆಡ್ಡಿ ಅವರೇ, ಕೂತ್ಕೊಳ್ಳಿ.
ಅಲ್ಲ ಅಧ್ಯಕ್ಷರೇ, my point is my point is Modi ಅವರ ಸರ್ಕಾರ ಎರಡ್ನೂರು ಕೋಟಿ ರೂಪಾಯಿಗಳನ್ನ ತಾಲಿಬಾನ್ಗೆ ಬಜೆಟ್ ನಲ್ಲಿ
what I ನಮ್ಗೆ ಗೊತ್ತಾಯ್ತು. I know every one point, same point. ಕೇಳಿ, I know that.
ಬಲೂಚಿಸ್ತಾನ್
ಆಯ್ತು,
ಕೊಟ್ಟಿದೆ. ಅದನ್ನ ಮೊದಲು ದುಡ್ಡು ಕೊಟ್ಟ
ಮೂವ್ಮೆಂಟ್ಗೆ
ಆಯ್ತು,
ಕೇಂದ್ರ ಸರ್ಕಾರ ಯಾವ್ದು ಹೇಳಿರ ರೆಡ್ಡಿ?
ಮೋದಿ ಸಾಹೇಬ ಕೊಟ್ಟಿದ್ದಾರೆ ತಾಲಿಬಾನ್ಗೆ.
ಈಗ ಒಂದ್ ಸೆಕೆಂಡ್ ಅಜಯ್ ವೆಯ್ಟ್ ನೋಡಿ. ಆದ ಕಾರಣ ನಾವು ಜನಪ್ರತಿನಿಧಿ ಮಾತ್ರ ಎಲ್ಲರಿಗೂ ಕೂಡ ಮಾದರಿ ಆಗ್ಬೇಕು. ನಾವು ಸಮಾಜನ ಕಟ್ಟಲಿಕ್ಕೆ ಏನೆಲ್ಲ ಸಹಕಾರ ಮಾಡ್ಬೇಕಾ, ಎಲ್ಲ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಸಮಾಜನ ಬಿಗಡಾಯಿಸ್ಲಿಕ್ಕೆ ಒಬ್ಬನಿಗೆ ಮಾಡ್ಬೋದು, ಸಮಾಜನ ಕಟ್ಟಬೇಕಾದಷ್ಟು ಕಷ್ಟ ಇದೆ. ಆದ್ರೆ ಸಣ್ಣ ಪುಟ್ಟ ವಿಚಾರ ನಾವು ಬೇರೆ ಬೇರೆ ವಿಚಾರ ತೆಕ್ಕೊಂಡು ಹೋಗ್ಕೊಂಡು ಇದರಲ್ಲಿ ಏನಾಗ್ತದೆ ಒಂದು ಎಲ್ಲಿ ಕೂಡ ಬರಬಾರ್ದು. ಅದಕ್ಕಾಗಿ ನಾನು ಹೇಳ್ತಾ ಇರೋದು, ಯಾವುದೆಲ್ಲ ಈ ಒಂದು ಕಡತೆಯಿಂದ ಯಾವುದೆಲ್ಲ ಅಸಂಬದ್ಧವಾದ ಮತ್ತು ಕೆಲವೊಂದಿಗೆ ಅದು ನೋವುಂಟು ಮಾಡುವಂತಹ, ಕೆಲವೊಂದು ನೋವುಂಟು ಮಾಡುವಂತಹ ಎಲ್ಲ ಕಡತವನ್ನು ಹಿಂದೆ ನಾನು ನೋಡಿ ನಾನು ಅದನ್ನು ಮಾಡ್ತೇನೆ.
ಅಧ್ಯಕ್ಷರೇ, ನಾ ಕುಡಿರ್ಬೇಕು. ನೀ ನೀವ್ಯಾರು? Who are you Mister Dinesh Gundu Rao? Who are you? ಅವ್ರು ಹೇಳಿ.
ಆಯ್ತು, ನೀವು ಯಾಕೆ ಮಾತಾಡ್ತೀರಿ?
Who are you? Who are you?
ನೀವು ನೀವು ಯಾಕೆ ಮಾತಾಡ್ ಕೂತ್ಕೊಳ್ಳಿ.
ನೀನ್ ಯಾರು? ನೀವ್ ಯಾರ್ರಿ? ಯಾರು ಹೇಳ್ತೀರಿ?
ಯತ್ನಾಳ್,
ನೀವ್ಯಾರು?
ಆಯ್ತು, ಇವರೆಲ್ಲ ಯಾಕೆ ಮಾತಾಡ್ಬೇಕಲ್ಲ?
ನೀನ್ ಯಾರು? Who are you ಅಂತ? Who are you ಅಂದ್ರೆ ಏನು? ಏನ್ who are you?
ಹೌದು, ಏ ಅವ್ರ್ಯಾರು?
ಆಯ್ತು
ಅಲ್ಲ, ಅಲ್ಲಿ ಮ್ಯಾಗ ಕೂತಾರಲ್ಲ ಅಧ್ಯಕ್ಷರು ಹೇಳಿ. ನೀ ನೀ ಯಾರು ಹೇಳೋ?
ಈಗ ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡು ಕೇಳಿ.
ನಾಳೆ ಅಲ್ಲಿ ಕೇಳಕತ್ತೀನಿ.
ನೀವು ಸ್ವಲ್ಪ ಸೀನಿಯರ್ ಲೀಡರ್ ಇದ್ದೀರಾ, ನೀವು ಸೀನಿಯರ್ ಲೀಡರ್ ಇದ್ದೀರಾ,
ಮತ್ ನೀವ್ಯಾರು
ಆಯ್ತು
ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಕೂತ್ಕೊಂಡು ಕೇಳಿ, ಆಮೇಲೆ ಮಾತಾಡಿ. ಅವ್ರಿಗೆ ಅಡಚಣೆ ಮಾಡ್ಬೇಡಿ, ನೀವು ಕೂತ್ಕೊಳ್ಳಿ.
ಮಾತಾಡಕರ ಸರಿಯಾಗಿ?
ಯತ್ನಾಳ್ ಅವ್ರೆ, ಆಯ್ತು, ಮಾತಾಡ್ದಿಲ್ಲ, ಆದಷ್ಟು ಮಾಡ್ಬೇಕು ಸಾಕು.
ಅಧ್ಯಕ್ಷರೇ, ಅಧ್ಯಕ್ಷ ಒಂದು ಒಂದು ನಿಮಿಷ ದಯವಿಟ್ಟು ಅಧ್ಯಕ್ಷರೇ, ಇಲ್ಲಿ
ಒಂದೇ ಬಿಟ್ಟು ಎಸ್ ಎಸ್ ಕೂತ್ಕೊಳ್ಳಿ. ಶಿವಲಿಂಗ ಅವ್ರೆ, ರಿಜ್ವಾನ್
ಅಧ್ಯಕ್ಷರೇ, ಈಗ
ಅಧ್ಯಕ್ಷರ ಏನ್ ಚೀಟಿ ಬಂತು ತಮಗ?
ಯತ್ನಾಳ್ ಇದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ತಮಗೇನ ಚೀಟಿ ಬಂತಲ್ಲ, ಏನ್ ಚೀಟಿ ಬಂತು?
ಅಧ್ಯಕ್ಷರೇ,
ಅವ್ರು ಯಾರ?
ಏನ ಚೀಟಿ ಬಂತಲ್ಲ?
ಓ ಅರವಿಂದ,
ಮತ್ತೆ ರಾಜೇಗೌಡರು, ಹರೀಶ್ ಮತ್ತೆ ಧರಮ್ ಸಿಂಗ್.
ನಮ್ಮ ಜನಪ್ರತಿನಿಧಿಗಳನ್ನ, ಸಚಿವರನ್ನ, ಜನಪ್ರತಿನಿಧಿಗಳನ್ನ
ಬರ್ತೇನೆ, ಎಲ್ಲ ಬರ್ತೇನೆ ಬರ್ತೇನೆ ಬರ್ತೇನೆ,
ಅಧ್ಯಕ್ಷರೇ ನೋಡಿ, ಕರ್ನಾಟಕದ ಇತಿಹಾಸದಲ್ಲಿ ಕನ್ನಡ ನಾಡು ಸುಸಂಸ್ಕೃತ ಒಂದು ಅತ್ಯಂತ ಮುಂದುವರೆದ ರಾಜ್ಯ.
ಕೂತ್ಕೊಳ್ಳಿ.
ಆದರೆ ಇವತ್ತು ರಾಜ್ಯದ ರಾಜಕಾರಣದಲ್ಲಿ ನಾನು ಇಲ್ಲಿ ಗೃಹ ಮಂತ್ರಿಗಳಿದ್ದಾರೆ, ಈ ಹನಿ ಟ್ರ್ಯಾಪ್ ಅನ್ನುವಂಥದ್ದು ಇವತ್ತೊಬ್ಬರು ಸಚಿವರ ಮೇಲೆ, ಇವತ್ತು ನಮ್ಮ ಸಹಕಾರಿ ಸಚಿವರ ಮೇಲೆ ಕೆಲವೊಂದು ಮಾಧ್ಯಮಗಳಲ್ಲಿ ಈ ಹನಿ ಟ್ರ್ಯಾಪ್ ಅನ್ನುವಂಥದ್ದೇನು ನಡೀತಾ ಇದೆ.
ಆಯ್ತು, ಯಾಕೆ ಆಯ್ತು, ನೀವು ಮಾತಾಡಿ ಮುಗಿಸ್ತೀರಲ್ಲ. ನೀವು ಸಂಸ್ಕೃತ ಸುಸಂಸ್ಕೃತ ಆಗುವಾಗ ಅದನ್ನು ಒಪ್ಪಬೇಕು, ನೀವು ಇಲ್ಲ ಅಂತ ನಾವು ಒಪ್ ಆಗ್ತದ? ಆಯ್ತು, ಅದೆಲ್ಲ ಬಿಟ್ಟು ಬಿಡಿ ಸಬ್ಜೆಕ್ಟ್. ಈಗ ಈಗ ಬನ್ನಿಗ ಸಮೃದ್ಧಿ ಮಂಜುನಾಥ್, ಸಮೃದ್ಧಿ ಮಂಜುನಾಥ್ ಮಾತಾಡಿ, ಸಮಯ ಮಾತಾಡಿ.
ಇದು ಆ ಪಕ್ಷ ಈ ಪಕ್ಷ ಸಂಬಂಧ ಇಲ್ಲ ಅಧ್ಯಕ್ಷರೇ, ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತ ಕೆಲಸ ನಡೀತಾ ಇದೆ.
ಯಾವ ಸಬ್ಜೆಕ್ಟ್ ಎಲ್ಲಿ ಮಾತಾಡ್ದು ಏನಂತ ಇಲ್ಲ, ಸಮ ಸಬ್ ಮಾತಾಡಿ.
ನಾನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಈ ಹನಿ ಟ್ರ್ಯಾಪ್ ಒಂದು ಕೆಟ್ಟ ಸಂಸ್ಕೃತಿ ಕರ್ನಾಟಕದ ರಾಜಕಾರಣದಲ್ಲಿ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತದ್ದು,
ಆಯ್ತು, ಈಗ ಸಮೃದ್ಧಿ ಮಂಜುನಾಥ್ ಟೈಮ್ ಇಲ್ಲ, ನೀವು ಮಾತಾಡಿ. ನೀವು ಕಾಯ್ಬೇಡಿ, ಪಾಲಿಟಿಕ್ಸ್ ಅಲ್ಲಿ ಅವ್ರು ಮಾತಾಡೋ, ನೀವು ಮಾತಾಡ್ಲಿಕ್ಕೆ ಕಲೀರಿ, ಮಾತಾಡಿ.
ಸಭಾ ಸಭಾಧ್ಯಕ್ಷರೇ,
ಜನಪ್ರತಿನಿಧಿಗಳನ್ನ ಇವತ್ತು ಒಂದ್ ರೀತಿ ಅವರ
ಸಬ್ಜೆಕ್ಟ್ ಏನ್ ಸಬ್ಜೆಕ್ಟ್?
ಸಭಾ ಸಭಾಧ್ಯಕ್ಷರೇ,
ಮಂತ್ರಿ ಆಗ್ಲಿಕ್ಕೆ ಅವರ ಒಂದು
ಸರ್, ಅವರು ಬ್ಲಾಕ್ ಮೇಲ್ ಮಾಡ್ತಾರೆ,
ವೇಟ್ ವೇಟ್ ವೇಟ್,
ಬ್ಲ್ಯಾಕ್ ಮೇಲ್ ಇದೆ,
ವ್ಯವಸ್ಥೆ.
ಈಗ ಬಜೆಟ್ ಅಲ್ಲಿ ಆಗ್ತಾ ಇದೆ.
ಅಧ್ಯಕ್ಷರೇ, ನಮ್ಮ
ಅನ್ಪಾರ್ಲಿಮೆಂಟರಿ ವರ್ಡ್.
ಇವರು ಬ್ಲಾಕ್ ಮೇಲ್
ರಾಜ್ಯದ
ಅಧ್ಯಕ್ಷರೇ,
ಮಾಡ್ತಾ ಇದ್ದಾರೆ ಎಲ್ಲರಿಗೆ,
ಇತಿಹಾಸದಲ್ಲಿ ನಾನು ವಿನಂತಿ ಮಾಡ್ಕೋತೀನಿ
ಬ್ಲ್ಯಾಕ್ ಮೇಲ್ ಇದೆ ಅನ್ಪಾರ್ಲಿಮೆಂಟರಿ ವರ್ಡ್.
ಇವರು ಬ್ಲಾಕ್ ಮೇಲ್ ಮಾಡ್ತಾರೆ ಎಲ್ಲರಿಗೆ.
ಅಧ್ಯಕ್ಷರೇ, ಇಲ್ಲಿ ಏಳ್ನೂರ ಇಪ್ಪತ್ನಾಲ್ಕು ಸದಸ್ಯರ
ರಾಜಣ್ಣ ಏನ್ ಹೇಳ್ತಾರೆ ನೋಡುವ.
ರೇ ಅಧ್ಯಕ್ಷರೇ, ಬ್ಲ್ಯಾಕ್ ಮೇಲ್ ಇದೆ ಅನ್ಪಾರ್ಲಿಮೆಂಟರಿ ವರ್ಡ್.
ಮಾನ್ಯ ಅಧ್ಯಕ್ಷರೇ,
ಏ ತಾಳಪ್ಪ ತಾಳಪ್ಪ.
ವಿಧಾನ ಗೃಹ ಮಂತ್ರಿಗಳು
ಆಯ್ತು, ನೀವು ನೀವು ಮಾತು ಏನ್ ಮಾಡ್ಬೇಕಿಲ್ಲಿ?
ಅಧ್ಯಕ್ಷ, ಅವರು
ಕೇಳ್ತಾ ಇದ್ದೀನಿ ನಿಮಗಲ್ಲ ಅಧ್ಯಕ್ಷರೇ.
ಮತ್ತೆ ಮತ್ತೆ ನಾಳೆ ತಗೊಳ್ಳೋ ಚರ್ಚೆಗೆ.
ಅಲ್ಲಲ್ಲ ಒಂದೇ ನಿಮಿಷ, ಅಲ್ಲಲ್ಲ ಒಂದೇ ನಿಮಿಷ, ಬಹಳ ಗುರುತ ಅಲ್ಲಲ್ಲ ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲ ಅವರು ಆಸೇಫ್ ಬೇಡ,
ಏ ರಾಯರೆಡ್ಡಿ, ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ ಒಂದೇ ನಿಮಿಷ.
will take it out. ಆಯ್ತು
ಅಧ್ಯಕ್ಷ ಅಧ್ಯಕ್ಷ ಒಂದೇ ನಿಮಿಷ.
ಮಾಡಕ್ಕೆ
ರಾಯರೆಡ್ಡಿ ಅವರೇ,
ಆಯ್ತು ಇವ್ರೆ, ರೆಡ್ಡಿ ಅವ್ರೆ, will take it out.
ಏ
ಮಗನೇ ಅಂತೀನಿ, ಒಪ್ತೀರಾ?
ಆಯ್ತು
ನಾ ಸುಳೆ ಮಗನೇ ಅಂತೀನಿ, ಒಪ್ತೀರಾ ಅಂದೆ.
ಆಯ್ತು,
I am
ಏ
ಕೂತ್ಕೊಳ್ಳಿ.
sorry, I am sorry to say this.
ಆಯ್ತು ಕೂತ್ಕೊಳ್ಳಿ ಈಗ.
ಏನ್ರಿ ಇದೆಲ್ಲ?
ಆಯ್ತು ಕೂತ್ಕೊಳ್ಳಿ ಮಾರ್ರೆ. ಅದು ನಾನು ತೆಗಿತೇನೆ, ಕಟ್ತೇನೆ, ನಾನು ತೆಗಿಸ್ತೇನೆ ಅಂತ ಹೇಳಿದ್ದೇನೆ, Already told.
ಅಲ್ಲ, ನಾ ಅಲ್ಲ, ಇದನ್ನ ಒಪ್ಪಕ್ಕಾಗತ್ತಾ?
ನಿಮ್ಗೆ ಕೇಳದಿದ್ರೆ ನಾವೇನ್ ಮಾಡ್ಬೇಕು?
I don't want I don't want to use this word, but unfortunately ನೀವು ಅರೆ ನೀವು ಬ್ಲಾಕ್ ಮೇಲ್ ಅನ್ನೋದನ್ನ ತಪ್ಪಲ್ವಾ?
ನಿಮ್ಗೆ ಕಿವಿ ಕೇಳಿದ್ರೆ ಬೊಬ್ಬೆ ಹಾಕುವಾಗ ಅದು ನಾವು ನೋಡ್ತೇವೆ. ಅದನ್ನು ನಿಮ್ಮನ್ನು ಕರೆಸಿ ಕೂತ್ಕೊಂಡು ಓದಿಸ್ತೇನೆ. ನೀವು ಆಯ್ತು ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ. ಆಯ್ತು, ಈಗ ಲೇಟ್ ಆಯ್ತು ನಮ್ಗೆ, ಬೇರೆ ಮಾತಾಡ್ಬೇಕೀಗ.
ದಯವಿಟ್ಟು ನಾನು ನನ್ನ ಉದ್ದೇಶ ಇಷ್ಟೇ, ದಯಮಾಡಿ
ರಾಯರೆಡ್ಡಿ ಅವರು ಆ ಶಬ್ದ ಯಾರಿಗೆ ಉಪಯೋಗ ಮಾಡಿದ್ದು?
ನಿಮ್ಮಷ್ಟು ಒಳ್ಳೆಯವರು ಯಾರಿಲ್ಲ, ನಿಮ್ಮಷ್ಟು ಬುದ್ಧಿವಂತರು ಯಾರಿಲ್ಲ.
ಇಂಥ ಶಬ್ದಗಳನ್ನ ಬಳಸಬಾರ್ದು.
ಎಲ್ಲ ಈಗ ಕೂತ್ಕೊಳ್ಳಿ ಪ್ಲೀಸ್.
ಅದಕ್ಕೆ ನಾನು ಆ ವರ್ಡ್ಗಳನ್ನ ಏನಕ್ಕೆ ಇವ್ರು ಬಳಸಬಾರ್ದು ಅಂತ ಹೇಳಿ.
ಆಯ್ತು ಪ್ಲೀಸ್ ಕೂತ್ಕೊಳ್ಳಿ. ಓಕೆ, thank you. ಈಗ ಬ ನೆಕ್ಸ್ಟ್, ಈಗ ಇನ್ನು ನಾಳೆ ಮಾತಾಡೋದು.
ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ನನ್ನ ಹೆಸರನ್ನ ಪ್ರಸ್ತಾಪ ಮಾಡಿರೋದ್ರಿಂದ ನಾನು ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಕ್ಕಂಥದ್ದು ಅಥವಾ ವಾಸ್ತವಾಂಶವನ್ನು ತಿಳಿಸತಕ್ಕಂಥ ಪ್ರಯತ್ನ ಮಾಡಿದೆ.
ಇದ್ರಲ್ಲಿ ಚರ್ಚೆ ಬೇಡ.
ನನ್ನ ಹೆಸರು ನನ್ನ ಹೆಸರು ತಗೊಂಡೆ
ಅಲ್ಲ, ಅವರೇ ಇಲ್ಲಿ ಚರ್ಚೆ ಮಾಡಬೇಡಿ.
ಹೇಳಿ ಹೇಳಿ
ಇನ್ನೂರ ಇಪ್ಪತ್ನಾಲ್ಕು ಜನಕ್ಕೆ ಸಂಬಂಧಪಟ್ಟಿದ್ದು ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಈ ಕರ್ನಾಟಕದಲ್ಲಿ ಕೆಲವೊಂದು ರಾಜಕೀಯ ಪಕ್ಷದಲ್ಲಿರುವಂತವರು ತಮ್ಮ ಭವಿಷ್ಯ ಸಲುವಾಗಿ ತಮ್ಮ ನೋಡ್ರಿ
ಏನ್ ಹೇಳಿ?
ಆಯ್ತು, ಎಲ್ಲಿ ಆಯ್ತು, ರಜೆ ಮಾತಾಡ್ಲಿ.
ಅಧ್ಯಕ್ಷರೇ, ಅವರ ಕುಟುಂಬದ ಭವಿಷ್ಯ ಸಲುವಾಗಿ ಅವ್ರ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು, ಅವ್ರ ಮುಂದಿನ ಏನೋ ಆಗ್ಬೇಕಂತೇಳಿ ಈ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋ ತಂತ್ರ ನಡೆದಿದೆ ರಾಜ್ಯದಲ್ಲಿ.
ಆಯ್ತು ನೋಡಿ ಯತ್ನಾಳ್ ಅವರೇ, ಅನಗತ್ಯವಾಗಿ ಮಾತಾಡಬೇಡಿ. ಅವ್ರಿಗೆ ಅವ್ರೇನು ಉತ್ತರ ಕೊಡ್ತಾರೆ ನೋಡುವ. ನೀವು ಮಾತಾಡಿದ್ ಕೂತ್ಕೊಳ್ಳಿ.
ಅದಕ್ಕ ಈಗ ರಾಜಣ್ಣ ಅವ್ರ ಮೇಲೆ ಆಗಿದೆ, ನಾಳೆ ಮತ್ತೊಬ್ಬರ ಮ್ಯಾಗೆ ಆಗ್ಬೋದು.
ಆಯ್ತು ಆಯ್ತು, ನೀವು ಆಯ್ತು, ಅರೆ ಅವ್ರೀಗ ರಾಜ್ಯ ಮಾತಾಡ್ ಆಯ್ತು
ಅದಕ್ಕ ಆ ರಕ್ಷಣೆ ಕೊಡ್ಬೇಕಾಗಿದ್ದ ಕರ್ತವ್ಯ ನಿಮ್ದು.
ಯತ್ನಾಳ್ ಅವರೇ, ಸ ಅದೇ ಸನ್ಮಾನ್ಯ ಸಭಾಧ್ಯಕ್ಷರೇ, ಯತ್ನಾಳ್ ಅವರು ಸಹಕಾರ ಸಚಿವರು ರಾಜಣ್ಣ ಅವರು ಅಂತೇಳಿ ಪ್ರಸ್ತಾಪ ಮಾಡಿದ್ರಿಂದ ನಾನು ಒಂದು ತಪ್ಪು ಮಾಹಿತಿ ಹೊರಗಡೆ ಹೋಗ್ಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಎರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿ ಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ ತರ ಅಂತಕ್ಕಂಥದ್ದು ಕೂಡ ಬಹಳ ಜನ ಹೇಳ್ತಾರೆ, ಬಹಳ ಜನ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಇದರಲ್ಲಿ ಎರಡು ಫ್ಯಾಕ್ಟ್ರಿ, ನಿಮ್ದೊಂದಿದೆ, ಇನ್ನೊಂದಿದೆಯಾ? ನಿಮ್ದು ಯಾವ್ದು ಅಂತ ಹೇಳಿದ್ರೆ ಇಲ್ಲಿ ಯಾವ್ದು ಅಂತ ಹೇಳ್ಬೋದು.
ಆಯ್ತು, ಮುಂದೆ
ಸೊ ಅದೇನೇ ಇಲ್ಲಿ ಅಧ್ಯಕ್ಷರೇ, ಬಹಳ ಗುರುತ್ ಗುರುತರವಾದಂತಹ ಒಂದು ಆರೋಪ ಅಂತೇಳಿ ನಾನಾರು ಕೂಡ ಅನ್ಕೊಳ್ತೇನೆ. ತುಮಕೂರಿನ ಇಬ್ಬರು ಪ್ರಭಾವಿ ಸಚಿವರು ಹನಿ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು ಹಾಗಾಯ್ತು ಹೀಗಾಯ್ತು ಅಂತ ಏನೇನೋ ಕಥೆಗಳು ಬರ್ತಾ ಇದ್ದಾವೆ. ತುಮಕೂರಿನಲ್ಲಿರೋರು ನಾನೊಬ್ಬ ಇದ್ದೀನಿ, ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಇದ್ದಾರೆ, ನಮ್ಮಿಬ್ಬರೇ ಅಂತ ಅವರ ಉದ್ದೇಶ ಅಂತೇಳಿ ಅನ್ಕೊಳ್ತೀನಿ.
ಈ ಸಿ ಡಿ ಮಾಡ್ತಕ್ಕಂಥದ್ದು, ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಸುಮಾರು ನಿಮ್ಗೆ ಹೇಳ್ತೀನಿ, ನನಗಿರೋ ಮಾಹಿತಿ ಅಂತ ನಲವತ್ತೆಂಟು ಜನಗಳಿದ್ದಾರೆ, ಒಬ್ರು ಇಬ್ರು ಇಲ್ಲ. ಅಂದ್ರೆ ಒಬ್ರು ಇಬ್ರು ಅಂತ ಹೇಳಿದ್ರೆ ಬರೀ ಇವರೇ ಅಂತ ಅಲ್ಲ, ಅವರು ಇದ್ದಾರೆ. ಆದ್ರೆ ಇವೆಲ್ಲ ಬಹಳಷ್ಟು ಜನ ನ್ಯಾಯಾಲಯಗಳಲ್ಲಿ ಇದನ್ನ ಬಹಿರಂಗ ಮಾಡಬಾರ್ದು ಅಂತಕ್ಕಂಥದ್ದಕ್ಕೆ ಸ್ಟೇ ತಗೊಂಡಿರ್ತಕ್ಕಂಥದ್ದು. ಅಲ್ಲೂ ಕೂತವ್ರೆ, ಇಲ್ಲೂ ಕೂತವ್ರೆ, ಆ ಪ್ರಶ್ನೆ ಬೇರೆ. ಇದರಲ್ಲಿ ಬರೀ ನಮ್ಮ ರಾಜ್ಯಕ್ಕೆ ಸೀಮಿತ ಆಗಿಲ್ಲ ಅಧ್ಯಕ್ಷರೇ, ಇದು ರಾಷ್ಟ್ರ ಮಟ್ಟದ ಎಲ್ಲಾ ಪಕ್ಷದಲ್ಲಿರ್ತಕ್ಕಂಥ ಮುಖಂಡಗಳು ಹನಿ ಟ್ರ್ಯಾಪ್ನ ಪೆನ್ ಡ್ರೈವ್ಗಳು ಕೂಡ ಇದಾವೆ. ಆ ಒಂದು ದೃಷ್ಟಿನಲ್ಲಿ ಏನ್ ನನ್ನ ಮೇಲೆ ಆರೋಪ ಏನಿದೆ, ಅದಕ್ಕೋಸ್ಕರ ಈ ಆರೋಪಕ್ಕೆ ಇಲ್ಲಿ ಉತ್ತರ ಹೇಳಿದ್ರೆ ಅದಕ್ಕೆ ಸರಿ ಹೋಗೋದಿಲ್ಲ. ನಾನು ನಮ್ಮ ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ನಾನು ಒಂದು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೀನಿ. ಆ ಕಂಪ್ಲೇಂಟ್ ಆಧರಿಸಿ ಅವರು ತನಿಖೆ ಮಾಡಿಸ್ಬೇಕು. ಇದರಲ್ಲಿ ಯಾರೆಲ್ಲ ಪ್ರೊಡ್ಯೂಸರ್ಸ್ ಇದ್ದಾರೆ, ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ, ಇವೆಲ್ಲವೂ ಕೂಡ ಹೊರಗಡೆ ಬರಲಿ, ಜನಗಳಿಗೆ ಗೊತ್ತಾಗ್ಲಿ. ಆ ಆಕ್ಟರ್ಸ್ಗಳು ಯಾರ್ಯಾರು, ಇವೆಲ್ಲ ಇವೆಲ್ಲ ಗೊತ್ತಾದ್ರೆ ಅಲ್ಲಪ್ಪ, ಏ ಅಲ್ಲೂ ಇದಾರ್ರಿ, ನಿಮ್ಮಲ್ಲಿ ಯಾರಿದ್ದಾರೆ ಅಂತ ಹೇಳ.
ಅಲ್ಲ, ಆಚೆ ಕಡೆನು ಸ್ವಾಗತಿಸ್ರಿ, ಮೇಜು ಕುಟ್ಟಿ ಸ್ವಾಗತಿಸಿ. ಅಷ್ಟೇ ಯಾಕೆ ಹೆದರ್ತೀರಿ? ಏ ರವಿ, ಯಾಕೆ ಹೆದರ್ತೀರಿ?
ಸುಮಾರು ನಲವತ್ತೆಂಟು ಜನರದು ಪೆನ್ ಡ್ರೈವ್ಗಳಿದಾವೆ. ಇಲ್ಲಿಯವರು ಇದ್ದಾರೆ, ಅಲ್ಲಿಯವರು ಇದ್ದಾರೆ. ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರು ಕೂಡ ಇದಾವೆ. ಅದರಿಂದ ಇದು ಮಾಡಿಸಿ ಯಾರೆಲ್ಲ ಇದ್ದಾರೆ ಅವನ್ನೆಲ್ಲ ಕೂಡ ಬಹಿರಂಗ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ.
ಮಾನ್ಯ ಅಧ್ಯಕ್ಷ,
ದಯವಿಟ್ಟು ಸಭಾಧ್ಯಕ್ಷರೇ, ಇವತ್ತೇನು ರಾಜಣ್ಣ ಅವ್ರು ಹೇಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಆಯ್ತು
ನನ್ನ ಮೇಲಾಗಿರುವಂತ ಅತ್ಯಾಚಾರನ ಸಿ ಬಿ I ಕೊಡೋದಕ್ಕೆ ಅಂತ ನಾನು ಇವತ್ತು ಅಧಿಕಾರ ಇದೆ ಸರ್ಕಾರಕ್ಕೆ ಸಿ ಬಿ I ಕೊಡೋದಕ್ಕೆ. ಯಾರು ಮಾಡಿದ್ರು ಸರಿ, ನಾನು ತಪ್ಪು ಮಾಡಿದಿನ ಗಲ್ಗಾಕ್ರಿ, ಸಿ ಬಿ I ಕೊಟ್ಬಿಟ್ಟು ಎನ್ಕ್ವೈರಿ ಮಾಡಿಸಿ.
ಆಯ್ತು,
ಒಂದಂತೂ ಹೇಳ್ತೀನಿ, ಮುಂದಿನ ದಿನದಲ್ಲಿ ಎಲ್ಲಾ ಶಾಸಕರಿಗೂ ಹೇಳ್ತೀನಿ, ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಓಕೆ. ಅಲ್ಲ, ಈಗಲ್ಲ ಮತ್ತೆ ಮಾತಾಡ್ತೀನಿ, ನೀವು ಮಾತಾಡುವಾಗ ಮಾತಾಡಿ, ಮಾತಾಡುವಾಗ ಮಾತಾಡಿ, ಮಾತಾಡುವಾಗ ಮಾತು ಬಿಡುತ್ತೆ ಮಾತು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಬಜೆಟ್ ಅಲ್ಲಿ ಮಾತು
ನನಗೆ ಐದು ನಿಮಿಷ ನೀವು ಕೊಡ್ಲೇಬೇಕು ಅಧ್ಯಕ್ಷರೇ. ಹೇಳಿ, ನನ್ನ ಜೀವನ ಹಾಳಾಗೋದ್ರು ಪರವಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ. ಕೇಳಿ ಸಭಾಧ್ಯಕ್ಷರೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ಕೇಳ್ಕೊಳ್ಳಿ.
ಮಾತಾಡುವಾಗ ಮಾತಾಡಿ.
ಇವತ್ತು ನನ್ನ ಮೊಮ್ಮಕ್ಕಳು, ಅವ್ರಿಗೆ ಹದಿನೈದು ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಹೊರಡ್ತಾರೆ.
ಆಯ್ತು, ಮಾತ್ ಮಾತಾಡುವಾಗ ಮಾತಲಿ.
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ, ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ.
ಆಯ್ತು
ಇವತ್ತು ಇಲ್ಲಿ ಬರ್ಲಿ, ಇವತ್ತು ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗಿತಾರೆ, ಪ್ರಮಾಣ ಮಾಡ್ಲಿ ನಾನು ರೇಪ್ ಮಾಡಿದ್ದೀನಿ ಅಂತ.
ಆಯ್ತು ಆಯ್ತು, ಇದ್ದಲ್ಲಿ ಇಲ್ಲಿ ಮಾತಾಡ್ತಾ ಮತ್ತೆ ಆಯ್ತು, ಮತ್ತೆ ಮುಖ್ಯ ಮಂತ್ರಿ ಆಯ್ತು, ಗೃಹ ಸಚಿವ ವಿಷಯ ಮಾತಾಡಿ.
ಅಜ್ಜ ಮುಗಿತಾರೆ, ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ, ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ, ನನ್ ಮೇಲೆ ರೇಪ್ ಕೇಸ್ ಮಾಡಿದೀನ ನಾನು ಹೇಳಿ ನನ್ನ ಮೇಲೆ.
ಆಯ್ತು
ಈ ತರ ನನ್ನ ಜೀವನ ಹಾಳು ಮಾಡೋದಕ್ಕೆ ರೇಪ್ ಕೇಸ್ ಹಾಕ್ತಾರೆ ಇವರು.
ಆಯ್ತು, ಈಗ ಈಗ ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಅವಳು ಯಾವಳೊಬ್ಬಳು ಕರ್ಕೊಂಬಂದು ರಾಮನಗರ ಡಿಸ್ಟಿಕ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು ಆಯ್ತು, ನೀವು ಮತ್ತೆ ಮಾತು ಇದು ಯಾಕೆ ಇರುತ್ತೆ?
ಅವಳು ಇರೋದಲ್ಲಿ ಐವತ್ತು ಕಿಲೋಮೀಟರ್ ದೂರದಲ್ಲಿ ಹೋಗಿ ರಾಮನಗರ ಡಿಸ್ಟಿಕ್ ರಾತ್ರಿ ಎರಡು ಗಂಟೆಗೆ ಐದು ವರ್ಷದ ಹಿಂದಿನ ಕೇಸು ಅಂತ ಕೊಡ್ತಾರೆ.
ಇದು ಬಜೆಟ್ ಈಗ ಇದು ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಈ ರೀತಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು, ಇದು ನಾಳೆ ಬೇಕು.
ನಾನ್ ಮಾಡಿರೋ ತಪ್ಪೇನು?
ಆಯ್ತು,
ನಿಮ್ಗೇನ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಮಾಡಿರೋ ತಪ್ಪೇನು
ಬಜೆಟ್ ಇಲ್ಲ, ಆಯ್ತು ತಗೊಳ್ಳಿ.
ನಿಮ್ಮ ಪರಿಚಯ ಇಲ್ವಾ ಮುನಿರತ್ನ ಅವ್ರ?
ಕೇಳಿ ಕೇಳ್ರಣ, ನನಗೆ
ಆಯ್ತು, ಸಮೃದ್ಧಿ ಮಂಜುನಾಥ್
ಮುನಿರತ್ನ ಅವ್ರ, ನಿಮಗ್ ಪರಿಚಯ ಇಲ್ವೇನ್ರಿ ಅವಳು?
ಮಾತಾಡಕ್ ಬಿಟ್ಟಿಲ್ಲ, ನಾನು ಬಿಡಲ್ಲ. ನಾನ್ ಸಾಯೋ
ಆಯ್ತು, ಸಿ ಬಿ ಏನ್ ಮಾಡ್ತೀರಿ ನೀವು?
ಈಗ ಅಧ್ಯ- ಅಧ್ಯಕ್ಷ, ಇದು ಕೋರ್ಟ್ ಅಲ್ಲಿ ಎಸ್ I T ತನಿಖೆ ನಡೀತಾ ಇದೆ, ಸತ್ಯ ಯಾವತ್ತು
ಈ ರೀತಿ ಬೆಳಗ್ಗೆ
ನೋಡಿ, ನೀವು ಅಥವಾ
ಆಚೆ ಬರ್ತದೆ.
ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡ್
ದೇವಸ್ಥಾನದಲ್ಲಿ ಸುತ್ತಾರೆ.
ಕೋರ್ಟಲ್ಲಿ ಇದೆ ಅದು,
ಆಯ್ತು, ನೀವು ಇಲ್ಲಿ ಮಾತಾಡಿ ಎಂತ ಮಾಡ್ತಾರೆ?
ಅಜ್ಜಯ್ಯ ಅಜ್ಜಯ್ಯ ಅಂತ
ತನಿಖೆ ನಡೀತಾ ಇದೆ, ಬರ್ಲಿ ಆಚೆಗೆ.
ಕೋರ್ಟಲ್ಲಿ ಇದೆ ಅಲ್ಲ.
ಯಾರು ಏನು
ಮುನಿರತ್ನ ಸುಳ್ಳು ಕೇಸ್ ನಾನು ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಆಯ್ತು, ಅದು ತನಿಖೆ ನಡೀತಾ, ಇಲ್ಲಿ ಯಾಕೆ
ಸುಳ್ಳು ಕೇಸ್
ಇದು ವಿಷಯ
ಮಾತಾಡ್ತೀರಿ?
ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಇಲ್ಲೇ ಸಭೆ ತೆಗಿಬೇಡಿ.
ಸುಳ್ಳು ಕೇಸ್
ಈ ಬಜೆಟ್ ಬಗ್ಗೆ
ಕೋರ್ಟ್ ಅಲ್ಲಿ ಇದೆ,
ಯಾಕೆ ಹಾಕ್ಬೇಕು ನನ್ನ ಮೇಲೆ?
ಮಾತಾಡಿ, ಯಾಕೆ ಈ ರೀತಿ ಮಾತಾಡ್ತೀರಿ?
ತನಿಖೆ ಆಗ್ತಾ ಇದೆ, ಆಚೆ ಬರ್ಲಿ.
ಆ ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು ಆಯ್ತು, ಮುಂದೆ ಆಯ್ತು, ಮುಂದೆ ಈ ರೀತಿ
ನೀವು ರಾಜಕೀಯವಾಗಿ ನನ್ನ ಹಾಳು ಮಾಡ್ರಿ, ರಾಜಕೀಯವಾಗಿ ನನ್ನ
ಏ, ಕೋರ್ಟ್ ಅಲ್ಲಿ ಐತಲ್ಲಪ್ಪ
ಮಾತಾಡ್ತದ ಇಲ್ಲ.
ಸೋಲಿಸ್ರಿ, ರಾಜಕೀಯವಾಗಿ ನನ್ನ ಬೇಕಾದ್ರೆ ಗಲ್ಗಾಕ್ರಿ.
ಅದು. ಎಸ್ I T
ಆಯ್ತು,
ಈ ರೀತಿ ನನ್ನ ಕುಟುಂಬನ ಹಾಳು
ತನಿಖೆ ನಡೀತಾ ಇದೆ ಕೋರ್ಟ್ ಅಲ್ಲಿ,
ಯಾಕೆ ಈ ರೀತಿ
ಮಾಡಿ ನನ್ನ ಜೈಲಿಗೆ ಕಳ್ಸಿ.
ಆಯೋಗಲ್ಲ, ಆಚೆ ಬರ್ಲಿ. ಆಮೇಲೆ ಯಾರು ಸತ್ಯ ಯಾರು
ನೋಡಿ?
ಈ ರೀತಿ ಶಾಸಕರನ್ನ ಹಾಳು ಮಾಡಿದ್ರೆ
ಸುಳ್ಳು ಗೊತ್ತಾಯ್ತದೆ.
ಆಯ್ತು ನೋಡಿ, ಮಾತಾಡೋದು ಸರಿಯಲ್ಲ.
ದೇವ್ರ ಒಳ್ಳೇದ್ ಮಾಡ್ತಾನೆ ಇವ್ರಿಗೆ. ಇವ್ರಿಗೆ ಮಕ್ಕಳು ಮರಿ ಇಲ್ವಾ?
ಮತ್ತೆ ಮತ್ತೆ ಹೇಳ್ತಾನೆ ಬಜೆಟ್ ನಲ್ಲಿ ಇದನ್ನು ಈಗ ಮಾತಾಡ್ದಲ್ಲ ನೀವು.
ಇವ್ರ ವಂಶ ಇಲ್ವಾ? ಇವತ್ತು ನನ್ಗೆ ಅನ್ಯಾಯ ಮಾಡ್ಬೋದು, ನಾಳೆ ಇವ್ರ ವಂಶ ಚೆನ್ನಾಗಿರುತ್ತಾ?
ಬಜೆಟ್ ಅಲ್ಲಿ ಯಾಕೆ ನೀವು ಪರ್ಸನಲ್ ವಿಷಯ ಆ ಕಡೆ ಈ ಕಡೆ ಮಾತಾಡ್ತೀರಿ ನೀವು?
ಇವ್ರ ವಂಶದಲ್ಲಿ ಮಕ್ಳಿರಲ್ವಾ? ಅವ್ರ ವಂಶದಲ್ಲಿ ಮೊಮ್ಮಕ್ಳಿರಲ್ವಾ?
ನೋಡಿ, ಆ ರೀತಿ ಮಾತಾಡಿ, ಬಜೆಟ್ ಬಗ್ಗೆ ಮಾತಾಡ್ರಿ.
ಅವ್ರ ವಂಶ ಹಾಳಾಗೋಗಲ್ವಾ?
ಏನ್ ಮಾತಾಡ್ತಾನೆ?
ಆ ಅವ್ರ ವಂಶ ಹಾಳಾಗೋಗಲ್ವಾ?
ಸಂಭಾಜಿ ಮಂಜುನಾಥ್ ಕಂಟಿನ್ಯೂ ಮಾಡಿ
ಎಷ್ಟು ಜನದ ವಂಶ ಹಾಳು ಮಾಡ್ತಾರೆ. ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಿದ್ರು, ನನ್ನ ಮನೆ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಕ್ ಹೊರಟವ್ರೆ.
ಮಾತಾಡಿ. ನೋಡಿ, ಏನ್ ಬೇಕದು ಮಾತಾಡಿ. ಏನ್ ಮಾತಾಡ್ತೀರಿ? ಯಾವ ಶಬ್ದ ಅದು ಮಾತಾಡಿ. ನೋಡಿ, ನಾನು ಕೂತ್ಕೊಂಡು ಸುಮ್ಮನೆ ನೋಡಿ, ಸುಮ್ಮನೆ ಕೂತ್ಕೋಬೇಕಾಗ್ತದೆ, ಸರಿಯಾಗ್ತದೆ ನೀವು. ನಾನೇ
ನನಗೆ ಹುಳ ಬಿದ್ದರೆ ಸಾಯಲ್ಲ.
ಆಯ್ತು, ಈಗ ಇದನ್ನು ಈಗ ಆಯ್ತು, ನಿಲ್ಲಿಸಿ ಈಗ.
ಮಾತಾಡಪ್ಪ ನೀನು.
ಆಯ್ತು, ಈಗ ನೋಡಿ, ಮತ್ತೆ ಮತ್ತೆ ಮಾತಾಡ್ಬೇಕು.
ಮಾಡಿದ್ರೆ ನಾನು ಸರ್ವನಾಶ ಆಗ್ಬಿಡ್ತೀನಿ.
ಆಯ್ತು, ಇಲ್ಲಿ ಯಾಕೆ ಅದನ್ನ ಹೇಳ್ತೇನೆ ನೀವೀಗ?
ಈ ಸುಳ್ಳು ಕೇಸ್ ಹಾಕಿರೋರು ಹುಳ ಬಿದ್ದರೆ ಸಾಯೋದು, ಹಂಗೆ ಸಾಯಲ್ಲ.
ಏ, ಏಡ್ಸ್ ಇಂಜೆಕ್ಷನ್ ಕೊಡ್ಸಕ್ ಹೋಗಿದ್ರು ಅಂತ ಐತೆ, ಅದು ತನಿಖೆ
ನೀವು ನೋಡ್ಕೊಳ್ಳಿ.
ಒಳ್ಳೆ
ನಡೀತದಪ್ಪ. ತನಿಖೆ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ,
ಸಮಯ ಮಂಜುನಾಥ್
ಯಾರು ಅನುಭವಿಸ್ತಾರೆ ಅಂತ ಶಿಕ್ಷೆ ಅನುಭವಿಸ್ತಾರೆ.
ಮನ ಸಭಾಧ್ಯಕ್ಷರೇ.
ಓಪನ್ ಆಗಿ ತನಿಖೆ ಆಗ್ಲಿ ಅಂತ ಇದಾರೆ, ಕೊಡಿ
ಇವ್ರ ಮೇಲೆ ಯಾವ್ದು ಏ
ಬೇಡ ಬೇಡ,
ತನಿಖೆಗೆ.
ಹೆಣ್ಮಕ್ಳೇ ಕಂಪ್ಲೇಂಟ್ ಕೊಟ್ಟವ್ರೆ, ಇವರು ನಮ್ಗೆ
ಈ ತರ ಯಾರು ಮಾಡ್ತಾ ಇದಾರೆ ಅವ್ರ ಮೇಲೆ ಶಿಕ್ಷೆ ಆಗ್ಲಿ.
ನಾನು ಮುಗಿನತ.
ಏಡ್ಸ್ ಇಂಜೆಕ್ಷನ್ ಪ್ರಯೋಗ ಮಾಡಿ
ಸುಮ್ನೆ ಶಾಸಕರನ್ನ
ಬಾಲಕೃಷ್ಣ ಅವರೇ,
ಯಾವ್ದೇ ಪರಿಣಾಮ ಕೊಡೋ ಹೇಳವ್ರಲ್ಲ ಅಲ್ಲಿ, ಅದು ತನಿಖೆ
ಅವಮಾನ ಮಾಡೋದು ಸರಿಯಲ್ಲ. ಮಾನ್ಯ ಅಧ್ಯಕ್ಷರೇ,
ಬಾಲಕೃಷ್ಣ ಬಾಲಕೃಷ್ಣ ಅವರೇ,
ಆಗ್ಬೇಕಲ್ಲಪ್ಪ.
ಮಾನ್ಯ ಅಧ್ಯಕ್ಷರೇ.
ಮಂಜುನಾಥ್ ಅವರು.